ನೀವು ನಾರಾಯಣ ರೆಡ್ಡಿ ಅವರು ಕ್ಲಾಸ್ಗೆ ಹೋಗ್ಬಿಟ್ಟು, ಸುಭಾಷ್ ಕಾಳೆಯವ್ರ ಪುಸ್ತಕ ಓದ್ಬಿಟ್ಟು, ಬನ್ನೂರು ಕೃಷ್ಣಪ್ಪನವ್ರ ಕತೆ ತಗೊಂಡು, ನಮ್ಮ ಕೈಲಾಸ ಮೂರ್ತಿ ಅವ್ರ ಕತೆ ತಗೊಂಡು, ನಮ್ಮ ನಂಜುಂಡಸ್ವಾಮಿ ಅವರು ಹೇಳಿದ ವಿಚಾರನೆಲ್ಲ ಕೇಳಿಕೊಂಡು ನೀವು ಕೃಷಿಗೆ ಬಂದ್ಬಿಟ್ರೆ
ಹ್ಞೂ
ಪ್ರಯೋಜನ ಇಲ್ಲ, ಇಲ್ಲ.
ಪ್ರಯೋಜನ ಇಲ್ಲ. ಹ್ಞೂ
ನೀವೇನು ಮಾಡ್ಬೇಕಂದ್ರೆ ಬಂದು ಬರಂದು ಅಲ್ಲಿ ಉತ್ಪತ್ತಿ ಆಗೋವರೆಗೂ ನೀವೇನು ಉದ್ಯೋಗ ಮಾಡ್ತಾಯಿದ್ರೆ ಆ ಉದ್ಯೋಗ ಮಾಡಬೇಕು. ನಂಜುಂಡಸ್ವಾಮಿ ಅವರು ಇವತ್ತು ಏನಾದರೂ ಕರ್ನಾಟಕದಲ್ಲಿ ರೈತ ಸಂಘ ಅನ್ನೋದೊಂದು ಸ್ಟಾರ್ಟ್ ಮಾಡದೆ ಹೋಗಿದ್ರೆ ಇವತ್ತು ರೈತರ ಸ್ಥಿತಿ, ಸಬ್ಸಿಡಿ ಅಂತ ಆಗಲಿ, ಏನೇ ಒಂದು ಸೌಲಭ್ಯ ಬಂದಕ್ಕೂ ಮೂಲ ಕಾರಣ ನಂಜುಂಡಸ್ವಾಮಿಯವರು. ಅವರ ಹೋರಾಟ. 36 ಅಧ್ಯಕ್ಷರಲ್ಲಿ 12 ಜನ ಇಲ್ಲಿಗೆ ಸಪೋರ್ಟು,
ಹ್ಞೂ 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 ಹ್ಞೂ
12 ಜನ ಇದಕ್ಕೆ ಸಪೋರ್ಟು, ಇನ್ನು 12 ಜನ ಇದಕ್ಕೆ ಸಪೋರ್ಟು, ಇನ್ನು 12 ಜನ ಇದಕ್ಕೆ ಸಪೋರ್ಟು.
ಹ್ಞೂ ಹ್ಞೂ.
ಗೊತ್ತಾಯ್ತಾ?
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಹಾಗಾದ್ರೆ ಆ ಪ್ರಶ್ನೆ ಏನಿತ್ತು ಅಂದರೆ, ಹಿರಿಯರು ಮಾಡ್ಕೊಂಡು ಬಂದಿದ್ರ ಅಥವಾ ಅವರು ತಪ್ಪಿದ್ರ ಅಥವಾ ಎಲ್ಲಿ ಚೈನ್ ಲಿಂಕ್ ಕಟ್ಟಾಯ್ತು, ಏನಾಯ್ತು, ಯಾಕೆ?
ನಮ್ಮ ಹಿರಿಯರು ಎಲ್ಲೂ ತಪ್ಪಿರಲಿಲ್ಲ.
ಹಾಂ
ನಮ್ಮ ಹಿರಿಯರು ತಪ್ಪಕ್ಕೆ ಚಾನ್ಸೇ ಇಲ್ಲ.
ಹ್ಞೂ
ಮನುಷ್ಯನಿಗೆ ಏನಾಯ್ತಂದ್ರೆ ಸುಲಭ ಮತ್ತೆ ಸುಖಕರ,
ಹ್ಞೂ ಹ್ಞೂ
ಸುಲಭ ಮತ್ತೆ ಸುಖಕರ.
ಹ್ಞೂ
ನಮ್ಮ ಜನರಿಗೆ ಇವತ್ತು ಏನಂತ ಹೇಳಿದ್ರೆ ಸುಲಭವಾಗಿ ಸಿಕ್ಕಬೇಕು, ಅವಾಗಕ್ಕೆ ಸುಖ ಸಿಕ್ಕಬೇಕು.
ಹ್ಞೂ ಹ್ಞೂ ಹ್ಞೂ
ಇದ್ರ ಕಡೆಗೆ ನಮ್ಮ ಮನಸ್ಸು ವಾಲ್ತು.
ಹ್ಞೂ
ಈಗ ಒಂದು ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ ನಾನು. ನನ್ನ ಸ್ನೇಹಿತ ಒಬ್ಬ ಬಾಟಾದಲ್ಲಿ ಮ್ಯಾನೇಜರಾಗಿ ಕೆಲಸ ಮಾಡ್ತಿದ್ದ.
ಹ್ಞೂ
ಅವನ್ನ ತಗೊಂಡೋಗ್ಬಿಟ್ಟು ಚಂಡೀಗಢ, ಹರಿಯಾಣಕ್ಕೋ ಎಲ್ಲೋ ಒಂದು ಕಡೆಗೆ ಅವನ್ನ ಗುಡ್ಡಗಾಡು ಪ್ರದೇಶಕ್ಕೆ ಅವನ್ನ ಬ್ರ್ಯಾಂಚ್ ಮ್ಯಾನೇಜರಾಗಿ ನೇಮಕ ಮಾಡಿದ್ರು. ಒಂದು 6 ತಿಂಗಳು 1 ವರ್ಷ ಬಿಸ್ನೆಸ್ಸೇ ಇಲ್ಲ.
ಹ್ಞೂ
ಕೇಳಿದ್ರು ಅವನ್ನ, ಏನಪ್ಪ ಅದು, ಏನು ಮಾಡಬೇಕು ಸರ್, ಈ ಬ್ರ್ಯಾಂಚ್ ಶುರುವಾಗಿ 10 ವರ್ಷ ಆಗಿದೆ, ಇಲ್ಲಿ ಯಾವುದೇ ಪ್ರಾಫಿಟಲ್ಲಿ ನಡೀತಾ ಇಲ್ಲ, ಇದು ಕಂಪ್ಲೀಟ್ ಲಾಸಲ್ಲಿದೆ.
ಹ್ಞೂ
ಆಗ ಏನು ಮಾಡಿದ್ರು, ನನ್ನ ಸ್ನೇಹಿತನ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಟ್ರು. ನೋಡಪ್ಪ, ನೀನು ಇಲ್ಲಿ ಕರ್ನಾಟಕದಲ್ಲಿ ಬಿಸ್ನೆಸ್ ಎಕ್ಸ್ಪೋರ್ಟ್ ಅಂತ ನೀನು ಭಾರಿ ಹೆಸರು ತಗೊಂಡು ಇದು ಮಾಡಿದ್ಯಾ, ತುಂಬ ಸೇಲ್ಸ್ ಮಾಡಿದ್ಯಾ, ಅಲ್ಲಿ ಬ್ರ್ಯಾಂಚಿನ ಉದ್ಧಾರ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಅವನು ಅಲ್ಲಿ ಹೋಗಿ ನೋಡ್ಬಿಟ್ಟು ಫಸ್ಟ್ ಏನು ಮಾಡಿದ ಅಂದರೆ, ಹಳ್ಳಿ ಎಲ್ಲ ಸುತ್ತಾಡ್ಕೊಂಡು ಬಂದ.
ಹ್ಞೂ
ಏನು ಮಾಡ್ದ? ಹಳ್ಳಿ ಎಲ್ಲ ಸುತ್ತಾಡ್ಕೊಂಡು ಬಂದ.
ಹಳ್ಳಿ ಎಲ್ಲ ಸುತ್ತಾಡ. ಹ್ಞೂ
ಸುತ್ತಾಡ್ಕೊಂಡು ಬಂದು ನೋಡಿದ್ರೆ ಒಬ್ಬನ ಕಾಲಲ್ಲೂ ಚಪ್ಪಲಿ ಇಲ್ಲ.
ಹ್ಞೂ ಹ್ಞೂ
ಇವ್ರ ಕಾಲು ಚಪ್ಪಲಿನೇ ಇಲ್ಲ ಅಂದಮೇಲೆ ಇವ್ರಿಗೆ ನಾನು ವ್ಯಾಪಾರ ಹೆಂಗೆ ಮಾಡೋಕ್ಕಾಗ್ತದೆ?
ಹಾಂ ಹಾಂ
ಅವನೇನು ಮಾಡ್ದ, ಅವಾಗ ಹವಾಯಿ ಸ್ಲಿಪ್ಪರು ನಿಮ್ಗೆ ಗೊತ್ತಿರ್ಬೋದು, 5 ರೂಪಾಯಿ ಇದೆ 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 ಹವಾಯಿ ಸ್ಲಿಪ್ಪರು.
ಹಾಂ ಹ್ಞೂ ಹ್ಞೂ
ಇವಾಗ 140 150 ರೂಪಾಯಿ ಆಗಿದೆ.
ಹ್ಞೂ ಹ್ಞೂ
ಅವಾಗ 5 ರೂಪಾಯಿ ಇತ್ತದು. ಅವನ್ನ ಕೇಳ್ದ ಕಂಪ್ನಿನ, ಇದನ್ನ ಕಡಿಮೆ ರೇಟಿಗೆ ಎಷ್ಟಕ್ಕೆ ತಯಾರು ಮಾಡೋಕ್ಕಾಗ್ತದೆ?
ಹ್ಞೂ ಹ್ಞೂ
ಕಡಿಮೆ ರೇಟಿಗೆ ತಯಾರು ಮಾಡೋಕ್ಕಾಗಲ್ಲ, ಯಾಕೆಂತ ಹೇಳಿದ್ರೆ ನಮ್ಮ ಕಂಪ್ನಿ ಕ್ವಾಲಿಟಿ ಕೆಟ್ಟೋಗ್ಬಿಡ್ತದೆ ಈ ಥರ.
ಹ್ಞೂ ಹ್ಞೂ ಹ್ಞೂ
ಯೋ, ನೀನು ಇಡೀ ಇಂಡಿಯಾ ಕೊಡಬೇಡ, ನನಗೆ
ಹ್ಞೂ ಹ್ಞೂ
ಮಣಿಪುರಕ್ಕೆ ನೀನೇನು ಮಾಡ್ಬೇಕು, ನನಗೆ ಒಂದು 50,000 ಜೊತೆ ಚಪ್ಪಲನ್ನು 1 ರೂಪಾಯಿಲೋ 2 ರೂಪಾಯಿಲಿ ತಯಾರು ಮಾಡೋಕ್ಕಾಗ್ತದಾ? ತಯಾರು ಮಾಡಿಕೊಡು, ಅದು ಬಾಳಿಕೆ 2 ತಿಂಗಳು 3 ತಿಂಗಳು ಮಾಡಿದ್ರೆ ಸಾಕು ಅಂತ ಹೇಳಿ ಒಂದು 50,000 ಜೊತೆ ಚಪ್ಪಲಿಯನ್ನು ತಯಾರು ಮಾಡಿ ಅದನ್ನ ಬೇರೆ ಎಲ್ಲೂ ಲೀಕ್ ಔಟ್ ಮಾಡ್ದೇನೆ ಆ ಚಪ್ಪಲಿನ ತಗೊಂಡೋಗಿ ಊರೂರ್ಗೆ ಹೋಗ್ಬಿಟ್ಟು ಇವರು ಚಪ್ಪಲಿ ಹಾಕೊಂಡು ಅವ್ರಿಗೆಲ್ಲ ಕೊಟ್ಟರು, ಫ್ರೀಯಾಗಿ ಕೊಟ್ಟರು. ಅವರು 3 ತಿಂಗಳು ಆದ್ಮೇಲೆ ಪಟ್ಟಿ ಕಿತ್ತೋಯ್ತು, ಅಟ್ಟೆ ಕಿತ್ತೋಯ್ತು, ಕಾಲೇನಾಯ್ತು, ಚಪ್ಪಲಿ ಹಾಕಿ ಹಾಕಿ ಅಭ್ಯಾಸ ಆಗೋಯ್ತು ಅವ್ರಿಗೆ. ಆಮೇಲೆ ಅವ್ರ ಕೈಲಿ ಇರಕ್ ಆಗ್ಲಿಲ್ಲ. ಎಲ್ಲಿಗೆ ಬಂದ್ರು ಅವರೆಲ್ಲ?
ಕಂಪನಿಗೆ ಬಂದ್ರು.
5 ರೂಪಾಯಿ ಇದ್ದಿದ್ದು ಹವಾಯಿ ಸ್ಲಿಪ್ಪರು 10 ರೂಪಾಯಿ ಆಯ್ತು. ಮೊದಲು ಕೊಟ್ಟಿದ್ದವನು ಎಷ್ಟು?
ಓ, ಹಿಂಗ್ ಟ್ರ್ಯಾಪ್ ಒಳಗಡೆ ಸಿಗಾಕೊಂಡ್ಬಿಟ್ಟಿದೀವಿ ನಾವು.
ನಾವು ಟ್ರ್ಯಾಪ್ ಒಳಗೆ ಸಿಗಾಕೊಂಡಿದ್ವಿ. ಈಗ ನೀವು ದನದ ಗೊಬ್ಬರ ಹಾಕಿ ಅಂದ್ರೆ ದನ ಕಟ್ಟಬೇಕು, ಅದಕ್ಕೆ ತೊಪ್ಪೆ ಎತ್ತಬೇಕು, ಅದನ್ನ ಮೇಯಿಸ್ಕೊಂಡ್ ಬರ್ಬೇಕು, ಇದೆಲ್ಲ ಮಾಡಬೇಕು. ಈಗ ಅದ್ರ ಬದಲು ನಿಮ್ಗೊಂದು ಮೂಟೆ ಯೂರಿಯಾ ಸಿಗ್ತದೆ ಅಂದ್ರೆ ನೀವೇನ್ ಮಾಡ್ತೀರಿ?
ತಂದ ಹಾಕದ ನಡೆದ ಮುಗಿದೋಯ್ತು.
ಈಗ ನೀವು ಒಬ್ಬ ಅಧಿಕಾರಿಯಾಗಿ ನೀನು ಹೋಗಿ ಸಿಟಿ ಸೇರಿ ಸಂಬಳ ಮಾಡಿ ಸಂಪಾದನೆ ಮಾಡಿ ಕಾರು ಜೀಪು ಮನೆ ಕಟ್ಕೊಳ್ಬೇಕು ಅಂತ ಅವನಿಗೆ ಸ್ವಾಭಾವಿಕವಾದ ಒಂದು ಆಸೆ ಇದೆ. ರೈತರಿಗೆ ಬೇಡವಾ? ಅವನಿಗೆ ತಿದ್ದವ್ರು ಯಾರು? ಅವನು ಏನು ಮಾಡ್ದ ಅಂದರೆ ನಾನು ಜಾಸ್ತಿ ಬೆಳಿಬೇಕು ಕೊಟ್ಟರು, ಅಡ್ವರ್ಟೈಸ್ಮೆಂಟ್ ಮಾಡಿದ್ರು, ಪ್ರಚಾರ ಮಾಡಿದ್ರು ಅಧಿಕಾರಿಗಳು, ಕೃಷಿ ಅಧಿಕಾರಿಗಳು ಅದಕ್ಕೆ ನಿಂತು ಬಿಟ್ಟಿದ್ದಾರಲ್ಲ ಪ್ರತಿಜ್ಞೆ ಮಾಡಿಕೊಂಡು. ನೀನು ಊರು ಊರು ಫಿಲ್ಮ್ ಶೋ ಹಾಕ್ತಿದ್ರು ನೆನಪಿದ್ಯಾ? ಯೂರಿಯಾ ಹಾಕುದು, ವಿಜಯ ಹಾಕದೆ, ವಿಜಯ ಅಣ್ಣ ಎಷ್ಟಾಗಿದೆಯಾ ಅಣ್ಣ? 14 14 ಅಣ್ಣ, 16 16 ಹಾಕಿ ನೋಡೋಣ ಅಂತ ಹೇಳಿ 16 ವಿಜಯ 16 16 ಎಲ್ಲ ಅಡ್ವರ್ಟೈಸ್ಮೆಂಟ್ ಹಳ್ಳಿಲಿ ಬರೋ ಥಿಯೇಟ್ರ್ನಲ್ಲಿ ಟೆಂಟಲ್ಲಿ ಎಲ್ಲ ಅದೇ ತಾನೇ ಅಡ್ವರ್ಟೈಸ್ಮೆಂಟ್ ಇದ್ದಿದ್ದು. ಅದನ್ನ ಪ್ರಚಾರ ಮಾಡಿದ್ರು, ಅವ್ರಿಗೂ ಸುಲಭ ಆಯ್ತು, ಅವನಿಗೂ ಸುಖ ಬೇಕಲ್ವ, ಸುಲಭ ಸುಖ. ಇದಕ್ಕೆ ನಾವು ಆ್ಯಡ್ ಆಗಿ ಮತ್ತು ಎರಡನೇದು ಕಂಪ್ನಿಯವರು ಕೊಡುವಂಥ ಹಣ, ಯಾರಿಗೆ? ಪೊಲಿಟಿಷಿಯನ್ಸ್ಗೆ ಚುನಾವಣೆಯ ಸಮಯದಲ್ಲಿ ಕೊಡುವಂಥ ಹಣನೇ ಇವತ್ತು ನಮಗೊಂದು ದೊಡ್ಡ ಶಾಪ ಆಗಿ ನಿಂತಿದೆ. ಇದರಿಂದ ಇವತ್ತು ನೋಡಿ, ನನಗೆ ಗೊತ್ತಿರೋ ಹಾಗೆ ಹುಣಸೂರಿನಲ್ಲಿ ಪಟ್ಟು ಬ್ರದರ್ಸ್ ದೇವಯ್ಯ ಅಂತ ಇದ್ದರು. ಅವ್ರಿಗೆ 2 ಲಾರಿ ಇತ್ತು. ಅವಾಗ 1 ಲಾರಿ 2 ಲಾರಿ ಇರೋ ದೊಡ್ಡ ಸಾಹುಕಾರರು. ನಮ್ಮ ಹುಣಸೂರಿನಲ್ಲಿ 5 ಜನರ ಕಾರ್ ಇತ್ತು. ಈಗಲೂ ನನಗೆ ನೆನಪಿದೆ ಯಾರ್ಯಾರಿಗಿತ್ತು ಕಾರು ಅಂತ. ಇವತ್ತು ಒಂದು ಹಳ್ಳಿಲಿ 50 ಕಾರ್ ಇದೆ. ವೆಹಿಕಲ್ಗಳು ವಿಪರೀತ ಆಗಿದೆ. ಅವ್ರಿಗೆ ಶುಗರ್ ಇತ್ತು, ಇವತ್ತು ಎಲ್ಲರಿಗೂ ಶುಗರ್ ಇದೆ. ಅದನ್ನೇ ಹೇಳ್ತಿದ್ರೆ ಆವಾಗ ಶ್ರೀಮಂತರ ಕಾಯಿಲೆ ಕಣಪ್ಪ ಇದು, ಸಾಹುಕಾರರಿಗೆ ಮಾತ್ರ ಬರೋದು ಅಂತ. ಈಗ ಅದು ಶ್ರೀ ಸಾಮಾನ್ಯರ ಕಾಯಿಲೆ ಆಗೋಗಿದೆ. ಅದರಿಂದ ನಾವು ಇವತ್ತು ರೋಗ ರುಜಿನಗಳಿಂದ ಜಾಸ್ತಿ ನರಳ್ತಾ ಇದ್ದೀವಿ. ಮತ್ತು ಇನ್ನೊಂದೇನೆಂದರೆ ಈ ದೇಹವನ್ನು ಹೆಚ್ಚು ಬಳಸಬೇಕು. ನೀವು ಕೆಲಸ ಮಾಡಿದಷ್ಟು ನಿಮ್ಮ ಆಯಸ್ಸು ಆರೋಗ್ಯ ಎರಡೂ ವೃದ್ಧಿ ಆಗ್ತದೆ. ನಾನು ಆಫೀಸರು, ನಾನು ಏನಿಲ್ಲ, ನಾನು ಕೂತ್ಕೊಂಡೇ ಕೆಲಸ ಮಾಡೋನು, ನಾನು ಓದ್ಬಿಟ್ಟಿದ್ದೀನಿ, ನಾನು ಸಂಬಳ ತಗೊಳ್ತಾ ಇದ್ದೀನಿ, ಅವರೆಲ್ಲ ಏನು ನಿಷ್ಪ್ರಯೋಜಕರು, ಅವ್ರಿಗೇನು ಅವಶ್ಯಕತೆ ಇಲ್ಲ ಅಂತಂದಲ್ಲ. ಅವ್ರಿಗೂ ನಿಮ್ಮ ಥರನೇ ಆಗ್ಬೇಕು ಅಂತ ಆಸೆ ಇರುವಾಗ ಅವನೇನು ಮಾಡ್ತಾನೆ, ಅವನಿಗೂ ಭೂಮಿ ಮೇಲೆ ಯಾರು ಕೇಳ್ತಾರೆ, ಬಿಸಾಕ್ತಾನೆ, ಗೊಬ್ಬರ ಹಾಕ್ತಾನೆ, ಔಷಧಿ ಹೊಡಿತಾನೆ. ಅವನ್ನ ಅಭ್ಯಾಸ ಮಾಡಿ ಮಾಡಿ ಅವನ್ನ ಒಬ್ಬ ಕಸ್ಟಮರಾಗಿ ಇಟ್ಕೊಂಡ್ರು.
ಅದರಿಂದ ಇದು ಇಲ್ಲಿ ಚೈನ್ ಲಿಂಕ್ ತಪ್ಪಿದಲ್ದೇನೆ ಇನ್ನೇನಿಲ್ಲ. ಅದೀಗ ಜನರಿಗೆ ಗೊತ್ತಾಗಿದೆ. ಈಗ ಇವರಂಥವರೆಲ್ಲ ಈಗ ಇವ್ರಿಗೇನು ವಿದ್ಯೆ ಇಲ್ವಾ, ಓದಿಲ್ವಾ, ಇವ್ರ ಅಪ್ಪನಿಗೇನು ಕಾಸಿಲ್ವಾ, ಇವ್ರಿಗೆ ಕಾಸಿಲ್ವಾ, ಇದೆ. ಅದು ಏನಿಲ್ಲ, ಈಗ ಆರೋಗ್ಯ ಇಲ್ಲ. ಅದಕ್ಕೇನು ಮಾಡಿದ್ರು? ಎಲ್ಲಿ ಕೆಟ್ಟೋಗಿದೆ ಆರೋಗ್ಯ? ಆಹಾರದಲ್ಲಿ ಕೆಟ್ಟೋಗಿದೆ. ಅದಕ್ಕೇನು ಮಾಡಬೇಕು? ಭೂಮಿ ತಗೋಬೇಕು. ಬಂದಿದ್ದಾರೆ, ಮಾಡ್ತಾ ಇದ್ದಾರೆ.
ಈಗ ಇನ್ನೊಂದು ನಿಷ್ಠುರ ಆದರೂ ಮಾತಾಡೋಣ, ಏನಕ್ಕೆ ಅಂತ ಹೇಳ್ತೀನಿ. ತುಂಬ ಜನ ಏನಾಗುತ್ತೆ, ಈಗ ಸಾಹೇಬ್ರನ್ನ ಲೆಕ್ಕಕ್ಕೆ ತಗೊಂತಾರೆ, ಅವ್ರಿಗೇನು ಬಿಡಪ್ಪ ಆರಾಮಾಗಿ ಲಕ್ಷ ಲಕ್ಷ ಸಂಬಳ ಬರುತ್ತೆ, ಈ ಥರದ ತೋಟ ಮಾಡ್ತಾರೆ, ತೊಂದರೆ ಇಲ್ಲ ಅವರಿಗೆ. ನಾವು ಮಾಡಿದ್ರೆ ಇದರಲ್ಲಿ ಬದುಕಕ್ಕಾಗಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಇದಕ್ಕೆ ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ 3-4 ವರ್ಷ ಎಲ್ಲಿ ತಡ್ಕೊಂತಾನ ಅವನು? ಈಗ ಹುಡುಗರು ಕಾಯ್ತಾ ಇರೋದು ಏನಕ್ಕೆ ಅಂದ್ರೆ, ನೀವು ಹೇಳ್ತೀರಪ್ಪ ಕೃಷಿ ಮಾಡಿ ಕೃಷಿ ಮಾಡಿ ಅಂತ, ಬರ್ತೀನಿ ಬಿಟ್ಟು ಯಾವುದೋ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೆ, ಒಂದು 20-25 ಸಾವಿರ ರೂಪಾಯಿನ ತೊಗೊಂತಿದ್ದೆ, ನೀವು ಹೇಳಿದ ಪ್ರಕಾರನೇ ಊರಿಗೆ ಬರ್ತೀನಿ. ಬಂದ ತಕ್ಷಣ ಅವನಿಗೆ ಮೊದಲು ಬರೋದು ಮುಂದಿನ ತಿಂಗಳವೋ ಆಚೆ ತಿಂಗಳದೋ ಹಿಂಗೆ ಶುರುವಾಗ್ತದೆ. ಹೇಗೆ ಅವನು ಸಸ್ಟೇನ್ ಆಗ್ಬೇಕು ಕೃಷಿ ಮಾಡಿ ಅನ್ನೋದು ಅವ್ರ ಪ್ರಶ್ನೆ.
ಹೌದು, ನಾನಿವಾಗ ಯಾರೋ ಒಬ್ರಿಗೂ ಹೇಳೋದೇನಪ್ಪ ಅಂದರೆ, ನೀವು ನಾರಾಯಣ ರೆಡ್ಡಿ ಅವರು ಕ್ಲಾಸ್ಗೆ ಹೋಗ್ಬಿಟ್ಟು, ಸುಭಾಷ್ ಕಾಳೆಯವ್ರ ಪುಸ್ತಕ ಓದ್ಬಿಟ್ಟು, ಬನ್ನೂರು ಕೃಷ್ಣಪ್ಪನವ್ರ ಕತೆ ತಗೊಂಡು, ನಮ್ಮ ಕೈಲಾಸ ಮೂರ್ತಿ ಅವ್ರ ಕತೆ ತಗೊಂಡು, ನಮ್ಮ ನಂಜುಂಡಸ್ವಾಮಿ ಅವರು ಹೇಳಿದ ವಿಚಾರನೆಲ್ಲ ಕೇಳಿಕೊಂಡು ನೀವು ಕೃಷಿಗೆ ಬಂದ್ಬಿಟ್ರೆ ಪ್ರಯೋಜನ ಇಲ್ಲ.
ಪ್ರಯೋಜನ ಇಲ್ಲ.
ಇಲ್ಲ. ನೀವೇನು ಮಾಡ್ಬೇಕಂದ್ರೆ, ಬಂದು ಬರಂದು ಅಲ್ಲಿ ಉತ್ಪತ್ತಿ ಆಗೋವರೆಗೂ ನೀವೇನು ಉದ್ಯೋಗ ಮಾಡ್ತಾ ಇದ್ರೆ ಆ ಉದ್ಯೋಗ ಮಾಡಬೇಕು.
ಬಿಡಂಗಿಲ್ಲ.
ಬಿಡಂಗಿಲ್ಲ, ನೀವು ಉದ್ಯೋಗ ಬಿಡಂಗಿಲ್ಲ.
ಓಕೆ.
ನೀವು ಇದನ್ನ ಒಂದು ಪಾರ್ಟ್ ಟೈಮ್ ಆಗಿ ತಗೊಳ್ತಾ ಇರಬೇಕು. ಇಲ್ಲಿ ಇನ್ಕಮ್ ಬರೋಕ್ಕೆ ಶುರು ಆದ್ಮೇಲೆ ನೀವು ಕೃಷಿಯನ್ನ ನೀವು ಬಿಡ್ಬೋದು, ಯಾವುದೋ ಉದ್ಯೋಗವನ್ನು ಬಿಡ್ಬೋದು.
ಅಂದರೆ ನೀವು ಹೇಳೋದು ಯಾವುದೋ ಉದ್ಯೋಗ ಮಾಡ್ಬೇಕಂದ್ರೂ ಕೂಡ ಅಲ್ಲಿ ಅವ್ರಿಗೆ ಟ್ರೈನಿಂಗ್ ಇದೆ, 3-4 ವರ್ಷ ಕೆಲಸ ಮಾಡಿನೇ ಅವರು ಅದನ್ನು ಮಾಡ್ತಿರ್ತಾರೆ.
ಹೌದು ಹೌದು,
ಹಂಗೆ ಈ ಥರದ್ದು ಇದಕ್ಕೂ ಕೂಡ ಸಮಯ ಬೇಕು, ಅದನ್ನು ಕೊಡಬೇಕು ಅಂತೀರಿ.
ಬೇಕು. ಈಗ ನೀವು ಒಬ್ರು ಇಂಜಿನಿಯರ್ ಆಗ್ಬೇಕಾದ್ರೆ ಎಷ್ಟು ವರ್ಷ ಓದಿದ್ರಿ?
ಹಾಂ. ಹ್ಞೂ
LKG, UKG, first standard, high school, CET ಇದೆಲ್ಲ ಓದಿ ಆದ್ಮೇಲೆ ತಾನೇ ನೀವು 14-15 ವರ್ಷ ಆದ್ಮೇಲೆ ಸಂಬಳ ತಗೊಂಡಿರೋದು.
ಹ್ಞೂ ಹ್ಞೂ ಹ್ಞೂ
LKGನ ಸಂಬಳ ತಗೊಂಡ್ರಾ? ಇಲ್ಲ. ಅದೇ ನಾನು ನಿಮ್ಗೆ ಇನ್ನೂ ಒಂದು ಸರಳವಾಗಿ ಹೇಳ್ಕೊಡ್ತೀನಿ.
ಹ್ಞೂ
ನೀವು ಕೃಷಿಗೆ ಬಂದಿದ ತಕ್ಷಣ ನಾನು ಇವ್ರಿಗೂ ಹೇಳಿದೆ, ನೋಡಪ್ಪ, ಅಗಸೆ 4ನೇ ತಿಂಗಳು ಸೊಪ್ಪು ಸ್ಟಾರ್ಟ್ ಆಗ್ತದೆ.
ಹ್ಞೂ ಹ್ಞೂ
ನಿಮ್ಗೆ ಇಮ್ಮಿಡಿಯೇಟ್ ಕೃಷಿಯಲ್ಲಿ ಲಾಭ ಬೇಕಾ?
ಹ್ಞೂ
ಅದಕ್ಕೂ ನಾನು ಹೇಳ್ಕೊಡ್ತೀನಿ ನಿಮಗೆ.
ಹ್ಞೂ
4ನೇ ತಿಂಗಳಲ್ಲಿ ಸೊಪ್ಪು ಯಥೇಚ್ಛ ಸೊಪ್ಪು ಬರ್ತದೆ.
ಹ್ಞೂ
ಸೊಪ್ಪನ್ನು ಜಸ್ಟ್ ಕಿತ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ, ಪೌಡ್ರ್ ಮಾಡ್ಕೊಳ್ಳಿ, ನಿಮ್ಮದೇ ಒಂದು ಬ್ರ್ಯಾಂಡ್ ಮಾಡ್ಕೊಳ್ಳಿ.
ಹ್ಞೂ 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 ಹ್ಞೂ
ಈಗ ತೇಜೋಮಯ ಅಂದ್ಬಿಟ್ಟು ಒಬ್ರು ನಮ್ಮ ನಾನೇ ತೋಟ ಮಾಡ್ಕೊಟ್ಟಿದ್ದೀನಿ ಅವ್ರಿಗೆ, ಅವ್ರು ಮಾಡ್ತಾ ಇದ್ದಾರೆ ಅದನ್ನು.
ಹ್ಞೂ
ಅದನ್ನ ಕಷಾಯಕ್ಕೆ, ಗ್ಯಾಸ್ಟ್ರಿಕ್ಗೆ ತುಂಬ ಒಳ್ಳೆ ಕಷಾಯ ಇದು.
ಹ್ಞೂ ಹ್ಞೂ
4 ತಿಂಗಳಲ್ಲಿ ನಿಮಗೆ ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಒಂದು ವರ್ಷ ಪೌಡ್ರ್ ಕೇಳಲ್ಲ, ಮಾರಾಟ ಮಾಡ್ಬೋದಲ್ವ.
ಹ್ಞೂ
ನುಗ್ಗೆ ಇವತ್ತು 4-5ನೇ ತಿಂಗಳಲ್ಲಿ ಬರೋ ಸೊಪ್ಪು ಇವತ್ತು 100 ಗ್ರಾಮ್ ಸೊಪ್ಪು ಪಾಟೀಲ್ ಅನ್ನೋರೊಬ್ಬರು 600 ರೂಪಾಯಿಗೆ 100 ಗ್ರಾಮ್ ಸೊಪ್ಪು 600 ರೂಪಾಯಿಗೆ ಮಾರ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯಾವುದನ್ನ?
ಪೌಡರ್ನ ಕೆ ಜಿಗೆ ಎಷ್ಟಾಯಿತು? 6,000 ರೂಪಾಯಿ ಆಯಿತು. ಅದರಲ್ಲಿ ಮಾತ್ರೆ ಮಾಡ್ತಾಯಿದ್ದಾರೆ, ಸಿರಪ್ ಮಾಡ್ತಾಯಿದ್ದಾರೆ. ನೀವು ನುಗ್ಗೆ ಸೊಪ್ಪಲ್ಲೂ ಇನ್ಕಮನ್ನು ಇಮ್ಮಿಡಿಯೇಟ್ ತಗೊಳ್ಬೋದು. 3-4ನೇ ತಿಂಗಳಲ್ಲಿ ನೀವು ಅಂದರೆ ನೀವು ಅಲ್ಲಿ ಇನ್ವಾಲ್ವ್ ಆಗಬೇಕಲ್ಲಿ, ಕೀಳಬೇಕು, ಒಣಗಿಸ್ಬೇಕು. ಈಗ ನಾವು ಕಂಪ್ನಿಯವ್ನು ಹೇಳಿದ ಕೆಲಸ ಎಲ್ಲ ಮಾಡ್ತೀವಲ್ವ, ಇಲ್ಲೂ ನೀವು ಮಾಡಬೇಕಲ್ವ. ಆಮೇಲೆ 7 ತಿಂಗಳು 8ನೇ ತಿಂಗಳಲ್ಲಿ ನಿಮಗೆ ಬಾಳೆ ಬರುತ್ತೆ. ಬಾಳೆ ನಿಮಗೆ 40 ರೂಪಾಯಿ ಕೆ ಜಿ ಮಾರಾಟ ಆಗದೇ ಇದ್ದರೆ ಅದನ್ನ ಕಟ್ ಮಾಡಿ ಒಣಗಿಸಿ 3 ಕೆ ಜಿಗೆ 1 kg ಆಗ್ತದೆ. ಕೆ ಜಿಗೆ 500 ರೂಪಾಯಿಗೆ ನಾವು ಮಾರ್ತಾ ಇದೀವಲ್ವ, ನಮ್ಮ ಬ್ರ್ಯಾಂಡಲ್ಲಿ ನಾವು ಮಾಡ್ತೀವಿ. ನಮ್ಮದು 18 ವಸ್ತುಗಳಿದೆ ನಮ್ಮದು. ಅದರಲ್ಲಿ ಬಾಳೆನೂ ಒಂದು ನಮ್ಮದು. ಬಾಳೆ ನೀವು ಮಾಡ್ಕೊಳ್ಬೋದು. 10 ತಿಂಗಳಲ್ಲಿ ಅರಿಶಿನ ಬರುತ್ತೆ, 10 ತಿಂಗಳಲ್ಲಿ ಗೆಣಸು ಬರುತ್ತೆ. ಇದೆಲ್ಲ ನಿಮಗೆ ಇನ್ಕಮ್ ಅಲ್ವಾ? 4 ವರ್ಷ 5 ವರ್ಷ ಕಾಯೋ ಅವಶ್ಯಕತೆ ಇಲ್ಲ. ತೆಂಗಿಗೆ 4 ವರ್ಷ 5 ವರ್ಷ ಕಾಯಲೇಬೇಕು ನೀವು. ನೀವು ಅದನ್ನು ಯಾರೇ ನಟರು, ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರ್ ನಟ್ರು 5 ವರ್ಷ ಕಾಯಲೇಬೇಕು. ಒಬ್ಬ ರೈತ ನಟ್ರು ಅವನು 5 ವರ್ಷ ಕಾಯಲೇಬೇಕು. ಅಡಿಕೆನೂ ಅಷ್ಟೇ, ಅದು 4 ವರ್ಷ ಕಾಯಲೇಬೇಕು. ನಿಮಗೆ ಶಾರ್ಟಾಗಿ ಬರಬೇಕಂತೇಳಿದ್ರೆ ನೀವು ಬೇರೆ ಬೇರೆ ಇದರಲ್ಲಿ ಬರುವಂಥದ್ದು ಮಸಾಲೆ ಪದಾರ್ಥಗಳನ್ನ ಅದನ್ನು ಇದನ್ನು ನೀವು ಮಾಡೋ. ಇವಾಗ ನಿಮಗೆ ನಾನು ಆಲ್ ಸ್ಪೈಸ್ ಬಾಯಿ ಕೊಟ್ಟೆ, ಎಲ್ಲ ಕಟ್ ಮಾಡಿ ಡಬ್ಬಕ್ಕೆ ಹಾಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಫಸ್ಟ್ ಕೊಡಿ. ಇವತ್ತು ಅದನ್ನೇ ನಾವು ಹೋಗ್ಬಿಟ್ಟು ಗ್ರಂಥಿ ಅಂಗಡಿಲಿ ದುಡ್ಡು ಕೊಟ್ಟು ತರ್ತಾ ಇದ್ದೀವಲ್ವ, ಅಮೃತ ಬಳ್ಳಿನ ದುಡ್ಡು ಕೊಟ್ಟು ತರ್ತಾ ಇದ್ದೀವಲ್ವ, ಇದನ್ನ ನಾವು ಯೋಚನೆ ಮಾಡಬೇಕು.
ಹಾಗಾದರೆ ನೀವು ಈಗ ಮುಂಚೆ ಒಂದು ಮಾತು ಹೇಳ್ತಿದ್ರಿ, ಅವ್ರನ್ನ ಯಾರನ್ನೂ ಫಾಲೋ ಮಾಡಿಬಿಟ್ರಿ ಅಂತ.
ಹಾಂ,
ಉದ್ದೇಶ ಅಲ್ಲಿ ಏನದು ಫಾಲೋ ಮಾಡಿಬಿಟ್ರಿ ಅಂತಂದರೆ ಮಾಡೋಕ್ಕಾಗಲ್ಲ ಅಂತ?
ಅಲ್ಲ, ಮಾಡೋಕ್ಕಾಗಲ್ಲ. ಈಗ ನೋಡಿ, ನಮ್ಗೆ ಹೇಳ್ತೀವಿ, ಇವಾಗ ಸುಮಾರು ಒಂದು 45 ವರ್ಷದ ಹಿಂದೆ ರೈತರ ಸ್ಥಿತಿಗತಿ ಇವತ್ತು ಹೇಗಿತ್ತು ಅಂದರೆ, ರೈತರ ಮನೆಯಲ್ಲಿ ಉಪಯೋಗಕ್ಕೆ ಇಟ್ಟಿರುವಂಥ ನೇಗಿಲು, ನೊಗ, ರೇಡಿಯೋಗಳನ್ನು ಜಪ್ತಿ ಮಾಡಿರುವಂಥ ಕಾಲ ಇತ್ತು. ಎಷ್ಟು ವರ್ಷದ ಹಿಂದೆ? 45 ವರ್ಷದ ಹಿಂದೆ. ದೇವರೇ ಸೃಷ್ಟಿ ಮಾಡಿ ಕಳಿಸ್ದಂಗೆ ನಂಜುಂಡಸ್ವಾಮಿ ಅವ್ರನ್ನ ಕಳಿಸಿದ್ರು. ನಂಜುಂಡಸ್ವಾಮಿ, ಶಿವರುದ್ರಪ್ಪ, ಆಮೇಲೆ ನಮ್ಮ ಸುದರ್ಶನ್, ಶಿವರುದ್ರಪ್ಪ, ನಂಜುಂಡಸ್ವಾಮಿ ಅವರು ಇವತ್ತು ಏನಾದರೂ ಕರ್ನಾಟಕದಲ್ಲಿ ರೈತ ಸಂಘ ಅನ್ನೋದೊಂದು ಸ್ಟಾರ್ಟ್ ಮಾಡದೆ ಹೋಗಿದ್ರೆ ಇವತ್ತು ರೈತರ ಸ್ಥಿತಿ, ಈ ಸಬ್ಸಿಡಿ ಅಂತ ಆಗಲಿ, ಏನೇ ಒಂದು ಸೌಲಭ್ಯ ಬಂದಕ್ಕೂ ಮೂಲ ಕಾರಣ ನಂಜುಂಡಸ್ವಾಮಿಯವರು. ಅವರ ಹೋರಾಟದಲ್ಲಿ ನಾವು 4 ವರ್ಷ 5 ವರ್ಷ ಜೊತೆಲಿದ್ದವ್ರೆ. ಆ ಹೋರಾಟದ ಪರಿಣಾಮನೇ ಇವತ್ತು ರೈತರಿಗೆ ಈ ಸ್ಥಿತಿಗೆ ಬಂದಿರೋದು. ಮತ್ತು ಆ ಒಂದು ರೇಟ್ ಫಿಕ್ಸ್ ಮಾಡಬೇಕು, ಒಂದು ಸಬ್ಸಿಡಿ ಕೊಡಬೇಕು, ಅವ್ರಿಗೆ ಸಾಲವನ್ನು ಮನ್ನಾ ಮಾಡಬೇಕು, ಆಮೇಲೆ ಅವ್ರಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನ ಕೊಡಬೇಕು, ಅವ್ರ ಮನೆ ಜಪ್ತಿ ಮಾಡಬಾರ್ದು ಅಂತೆಲ್ಲ ಮಾಡಿದ್ದು ನಂಜುಂಡಸ್ವಾಮಿಯವರು. ಮತ್ತು ನಾನು ಹೇಳಿದ್ದು ಯಾವುದನ್ನ ಫಾಲೋ ಮಾಡ್ಬಾರ್ದು ಅಂತ ಹೇಳಿದ್ರೆ, ಯಾರೋ ಒಬ್ಬರು ಯೂಟ್ಯೂಬಲ್ಲಿ ತೋರಿಸ್ಬಿಟ್ಟು ನಾನು ಇಷ್ಟು ಲಕ್ಷ ಸಂಪಾದನೆ ಮಾಡಿದೆ, ಅದನ್ನು ಫಾಲೋ ಮಾಡೋಕೆ ಹೋಗ್ಬೇಡಿ, ಪ್ರಾಕ್ಟಿಕಲ್ ಬನ್ನಿ.
ಹಂಗಾಗಲ್ಲ, ಜಾದು ನಡೆಯಲ್ಲ,
ಜಾದು ನಡೆಯಲ್ಲ ಇಲ್ಲಿ. ಈಗ ಕೈಲಾಸ ಮೂರ್ತಿ ಅವ್ರಿಗೆ ನೇಮ್ ಬಂದಿದೆ ಯಾವಾಗ? ಇವತ್ತು ನೀವು ತಮ್ಮಯ್ಯನ ಗುರುಸ್ತಾ ಇರೋದು ಯಾವಾಗಿಂದ? 48 ವರ್ಷದಿಂದ ನಾನು ಶುರು ಮಾಡಿದ್ದು, ಇವತ್ತಲ್ಲ ಇದು.
48 ವರ್ಷದ 80ನೇ ಇಸ್ವಿಯಿಂದ ಇವಾಗ ಎಷ್ಟಾಯಿತು? 44 ಆಯಿತಾ? ಆ 44 ವರ್ಷ ಆದಮೇಲೆ ನಿಮಗೆ ತಮ್ಮಯ್ಯ ಯಾರಂತ ಗೊತ್ತಾಗ್ತಾ ಇರೋದು. ನನಗೆ ಅವತ್ತೇ ತಮ್ಮಯ್ಯ ಗೊತ್ತಾಗಿದ್ರೆ ಹುಚ್ಚಾಗ್ಬಿಡ್ತಿದ್ದೆ ನಾನು, ಅಲ್ವಾ? ಹಾಗೆ ಅದಕ್ಕೆಲ್ಲ ಏನಪ್ಪ ಅಂದರೆ ನಾವು ಅದನ್ನು ಪ್ರಾಕ್ಟಿಕಲೇ ಬೇರೆ, ಥಿಯರಿನೇ ಬೇರೆ.
ಆಮೇಲೆ ಈಗ ಅವರ ಮನಸ್ಥಿತಿ, ಆರ್ಥಿಕ ಪರಿಸ್ಥಿತಿ, ನೆಲದ ಗುಣ, ಮಣ್ಣಿನ ಗುಣ, ಇವನ್ನೆಲ್ಲ ನೋಡಿ ನೀವು ಪ್ಲ್ಯಾನ್ ಮಾಡಿ ಅವರಿಗೆ ತೋಟ ಮಾಡಿ ಕೊಡ್ತೀರಿ ಅಲ್ವಾ?
ಹೌದು, ಕೊಡ್ತೀವಿ
ಅಲ್ಲಿಗೆ ಮುಗಿಲಿಲ್ಲ ಸರ್, ಇನ್ವೆಸ್ಟ್ಮೆಂಟ್ ಆಯಿತು, ನೀವು ತೋಟ ಮಾಡಿಕೊಟ್ರಿ, ಎಲ್ಲವೂ ಅದ್ಭುತವಾಗಿ ಬಂತು. ನೆಕ್ಸ್ಟ್ ಬರೋದೇ ಅವನಿಗೆ ಮಾರುಕಟ್ಟೆ ಸಮಸ್ಯೆ. ನೀವು ಹೇಳಿದ್ದು ಏನಾಗಿದೆ, ಮಾರುಕಟ್ಟೆ ನಾವೇ ಕಂಡುಕೋಬೇಕು ನಿಜ, ಸ್ವಲ್ಪ ಪ್ರಮಾಣದಲ್ಲಿ ಇದ್ದರೆ ನಾವು ಮಾರಾಟ ಮಾಡೋಕ್ಕಾದರೆ. ಇಲ್ಲಿ ನನ್ನ ದೊಡ್ಡ ದೊಡ್ಡೊಂದು ಫಸಲು ಬಂದಾಗ ಮಾರುಕಟ್ಟೆ ಬೇಕೇ ಬೇಕು ನನಗೆ, ನಿಸ್ಸಹಾಯಕ ಆಗ್ತೀನಿ ನಾನು ಅಲ್ಲೇ ಅಲ್ವಾ? ಅದ್ರದ್ದು ಬಗ್ಗೆ ಏನಾದರೂ ಚಿಂತನೆ ನಡೆದಿದೆಯಾ? ಅದಕ್ಕೆ ಏನಾದರೂ ಇದೆಯಾ ಸೊಲ್ಯೂಷನ್ ಅಂತ?
ಎಲ್ಲದಕ್ಕೂ ಒಂದು ಪರಿಹಾರ ಇದ್ದೇ ಇದೆ. ಈಗ ಉದಾಹರಣೆಗೆ ಈಗ ಇವರು ಈಗ ತೋಟದಲ್ಲಿ ಫಸಲು ತೆಗಿತಾ ಇದ್ದಾರೆ. ಫಸ್ಟ್ನಲ್ಲಿ ನಿಮ್ಮ ಮನೆಯವ್ರು ತಿನ್ನಿ, ಆಮೇಲೆ ನಿಮ್ಮ ನೆಂಟರುಗಳಿಗೆ ತಿನ್ನಿಸಿ, ಆಮೇಲೆ ನಿಮ್ಮ ಸ್ನೇಹಿತರಿಗೆ ತಿನ್ನಿಸಿ. ಎರಡನೇ ಸಲಿಗೆ ಅವರೇ ನಮಗೆ ಕಸ್ಟಮರು.
ಮಾರ್ಕೆಟಿಗೆ ತೊಗೊಂಡೋಗೋದು ಬೇಡ,
ಮಾರ್ಕೆಟಿಗೆ ತಗೊಂಡೋಗೋ ಅವಶ್ಯಕತೆ ಇಲ್ಲ, ಅವರೇ ನಮಗೆ ಕಸ್ಟಮರು. ಉದಾಹರಣೆಗೀಗ ನಿಮಗೆ ಒಂದು ಎಳನೀರನ್ನು, ಇವತ್ತಿನ ರೇಟ್ ಬಿಡಿ ಸ್ವಲ್ಪ ಏರುಪೇರಾಗಿದೆ, ಇವತ್ತು ನಿಮಗೆ ಒಂದು ಎಳ್ನೀರನ್ನು ಕಿತ್ತರೆ, ನೀವು ಎಳ್ನೀರನ್ನು ಕಿತ್ತರೆ 10 ರೂಪಾಯಿಗೆ ಸಿಗ್ತದೆ. ಅದೇ ನಿಮ್ಮ ತೆಂಗಿನಕಾಯಿಯನ್ನು ನೀವು ಕಿತ್ತರೆ 20 ರೂಪಾಯಿ ಸಿಗ್ತದೆ. ಅದೇ ತೆಂಗಿನಕಾಯಿಯನ್ನು ನೆಲಕ್ಕೆ ಬಿದ್ದು ಒಣಗಿಸಿ ಕಿತ್ತರೆ ಕೊಬ್ಬರಿ ಆಗ್ತದೆ, 40 ರೂಪಾಯಿ ಸಿಗ್ತದೆ. ಅದೇ ಕೊಬ್ಬರಿಯನ್ನು ನೀವು ಎಣ್ಣೆ ಮಾಡಿದ್ರೆ ಲೀಟ್ರಿಗೆ 500 ರೂಪಾಯಿ ಆಯಿತು. ನಮ್ಮ ಎಣ್ಣೆನಲ್ಲೂ ಅವ್ರು ಮಾಡ್ತಾ ಇರೋದು. ಈಗ ನೋಡಿ, ತರಕಾರಿ ಗಾಡಿ ತಳ್ಕೊಂಡು ಹೋಗೋನು ಮನೆ ಕಟ್ಟಿದ್ದಾನೆ. ಇದರಲ್ಲಿ RMCಲಿ ಕೆಲಸ ಮಾಡೋರು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡ್ತಾಯಿದ್ದಾರೆ. ಬೆಳೆಯೋನು ಯಾಕೆ ಹಂಗೆ ಇದ್ದಾನೆ? ನಿಮ್ಮ ಬೆಳೆದಿರೋದ್ರಿಂದ ತಾನೇ ಅವ್ನು ಡೆವಲಪ್ ಆಗಿರೋದು. ಮಾರುಕಟ್ಟೆಯನ್ನು ನೀವೇ ಲಿಮಿಟಾಗಿ ಮಾಡಿಕೊಂಡು ನಿಮ್ಮದೇ ಒಂದು ಬ್ರ್ಯಾಂಡ್ ಮಾಡಬೇಕು. ಈಗ ತುಂಬ ಜನ ಬ್ರ್ಯಾಂಡ್ ಮಾಡ್ತಾಯಿದ್ದಾರೆ, ಆದರೆ ಬಹುತೇಕ ಬ್ರ್ಯಾಂಡ್ ಮಾಡಿರೋರು ರೈತರಲ್ಲ, ರೈತರ ಹೆಸರು ಹೇಳ್ಕೊಂಡು ಬ್ರ್ಯಾಂಡ್ ಮಾಡಿದ್ದಾರೆ ಅಷ್ಟೇ. ನಾನು ಹೇಳೋದು, ಈಗ ಇವ್ರು ಬೆಳೀತಾ ಇದ್ದಾರೆ, ಕೊಬ್ಬರಿ ಬರ್ತದೆ, ತೆಂಗಿನಕಾಯಿ ಬರ್ತದೆ, ಇವ್ರು ರೇಟಿಗೆ ಬಂದರೆ ಕೊಡ್ತಾರೆ, ಇಲ್ಲದಿದ್ರೆ ಇಟ್ಕೊಳ್ತಾರೆ.
ಹಾಗಾದರೆ ಅವನು ಮೊದಲು ಮಾಡಬೇಕಾಗಿದ್ದಿರೋದು ಮಾರ್ಕೆಟಿಂಗ್ ಸರ್ವೆ ಮಾಡ್ಬೇಕಾ, ತೋಟ ಮಾಡ್ಬೇಕಾ?
ಫಸ್ಟ್ ತೋಟ ಮಾಡಿ ನೀವು.
ಆಮೇಲೆ ಮಾರುಕಟ್ಟೆ.
ಹಾಂ,
ಇವ್ರು ಕೇಳಿದ್ರೆ ಫಸ್ಟ್ ತೋಟ ಮಾಡಿ.
ಫಸ್ಟ್ ತೋಟ ಮಾಡಿ ನೀವು.
ಹೇಳಿದ ಮೇಲೆ ತಾನೇ ಅದೆಲ್ಲ ನಿಮ್ಗೆ ಆಮೇಲೆ ಗೊತ್ತಾಗೋದು.
ನೀವು ತೋಟ ಮಾಡಿ, ನಿಮ್ಮ ಹತ್ರ ಒಂದು 500 ತೆಂಗಿನಕಾಯಿ ಇದೆ ಅಂದಮೇಲೆ ನೀವು ಮಾರಾಟ ಮಾಡ್ಬೋದು. ನೀವು ತೆಂಗಿನಕಾಯಿಗೆ ಇವತ್ತು 60 ರೂಪಾಯಿ ಆಗೋಯ್ತು ಅಂದರೆ ಇವತ್ತು ತೆಂಗಿನ ಗಿಡ ನಡೋಕ್ಕಾಗಲ್ಲ.
ತುಂಬ ಜನಕ್ಕೆ ಏನಾಗಿದೆ, ಈ ಕೃಷಿಯಿಂದ ಹಿಂದೇಟ್ ಹಾಕ್ತಿರೋದಕ್ಕೆ ಅದು ಒಂದು ಕಾರಣ. ಏನಾಗಿದೆ, ಯಥೇಚ್ಛವಾಗಿ ಏನೋ ಬೆಳೀತಾರೆ, ಅದು ರೇಟ್ ಬರಲಾರ್ದಂಗೆ ರೋಡಿಗೆ ಚೆಲ್ಲುವುದು ಹೋದ ಉದಾಹರಣೆಗಳಿದೆ. ಆಮೇಲೆ ರೇಟ್ ಯಾವಾಗ ಬರುತ್ತೆ ಅಂದರೆ ಫಸಲು ಇಲ್ದಾಗಿಲ್ಲ. ಈಗ ಇವು ಈರುಳ್ಳಿ 100 ರೂಪಾಯಿ ಕೆಜಿ ಇದೆ ಇವತ್ತು, ಇಲ್ಲ ಅನ್ನೋ ಕಾರಣಕ್ಕೆ 100 ರೂಪಾಯಿ ಕೆಜಿ ಇದೆ ಅಂತ ಹೇಳ್ಬಿಟ್ಟು ಅವನು ಸುಮಾರು ಬೆಳೀತಾರೆ, ಯಾಕಂದ್ರೆ ಒಂದು ಆಸೆ ಬರುತ್ತಲ್ಲ ಬೆಳೆದು ಬಿಡೋಣ ಅಂತ.
ಹೌದೌದೌದು, ಹೌದೌದು
ಎಲ್ಲ ಬೆಳೆದ ಒಂದು ಮಾರ್ಕೆಟಿಗೆ ಬಂದಾಗ ಇದಕ್ಕೆ ಬೆಲೆ ಇರೋದಿಲ್ಲ. ಒಂದು ಬಾಚಣಿಕೆಗೆ ಫಿಕ್ಸ್ ರೇಟ್ ಇದೆ, ಎಲ್ಲದಕ್ಕೂ ಫಿಕ್ಸಸ್ ಇದೆ, ಶರ್ಟ್ಗಿದೆ, ಪ್ಯಾಂಟ್ಗಿದೆ, ಕನ್ನಡಕಕ್ಕಿದೆ, ಎಲ್ಲದಕ್ಕಿದೆ.
ಹೌದೌದೌದು ಹೌದೌದು
ರೈತನಿಗೆ ಮಾತ್ರ ಫಿಕ್ಸ್ ರೇಟೇ ಇಲ್ವೇ? ಹೆಂಗೆ ಯಾವುದನ್ನ ನಂಬಿ ಅವನು ಬಂಡವಾಳ ಹಾಕ್ಬೇಕಲ್ಲಿ ಅನ್ನೋದಂತ.
ಹೌದೌದು, ಬಂಡವಾಳ ಹಾಕಬೇಕು. ಅದಕ್ಕೆ ನಮ್ಮ ನಂಜುಂಡಸ್ವಾಮಿಯವರು ಇದ್ರ ಬಗ್ಗೆ ಎಲ್ಲ ತುಂಬ ಕೆಲಸ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ನಂಜುಂಡಸ್ವಾಮಿಯವರು ತುಂಬ ಕೆಲಸ ಮಾಡಿದ್ದಾರೆ ಇದ್ರ ಬಗ್ಗೆ.
ಹ್ಮ್
ಯಾವ ಮಟ್ಟಕ್ಕೆ ಕೆಲಸ ಮಾಡಿದ್ದಾರೆ ಅಂದರೆ ಅವರು ಸರ್ಕಾರಕ್ಕೆ ಪ್ರತಿ ಒಂದಕ್ಕೂ ಇದಕ್ಕೆ ಇಷ್ಟು ಖರ್ಚು ಬೀಳ್ತಾ ಇದೆ, ನೀನೇ ನನಗೆ ಬಾಕಿ ಇದ್ದಾರಾ ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಆ ಥರ ಧೈರ್ಯವಾಗಿ ಅದು ವಿದೇಶದಲ್ಲಿ ಹೋಗಿ ವಿದೇಶ ಕಂಪನಿ ಎದುರುಗಡೆನೆ ಎದುರಿಸಿ ಅವರಿಗೆ ಎದೆ ಮೇಲೆ ಒದ್ದಂಗೆ ಮಾತಾಡಿದವರು ಅಂದ್ರೆ ನಂಜುಂಡಸ್ವಾಮಿ.
ಹ್ಮ್
ಇವತ್ತು ಸರ್ಕಾರಕ್ಕೆ ಅಂಕಿಅಂಶವನ್ನು ಎಳೆ ಎಳೆಯಾಗಿ ಬಿಡಿಸಿಕೊಟ್ಟವರು ನಂಜುಂಡಸ್ವಾಮಿ.
ಹ್ಮ್
ಇವತ್ತು ಯಾರೇ ಒಬ್ಬ ರೈತ ಹೋರಾಡಲಿ ಹಸಿರು ಟವಲ್ ಹಾಕೊಂಡು, ಅದಕ್ಕೆ ಶಕ್ತಿನೇ ನಂಜುಂಡಸ್ವಾಮಿ.
ಹ್ಮ್ ಬಟ್ ಇವತ್ತೆಲ್ಲಿದೆ ಆ ವಾತಾವರಣ? 108 ಗುಂಪುಗಳಾಗಿ ಒಡೆದೋಗಿ.
ಇಲ್ಲ ಇಲ್ಲ, ಅದನ್ನೇ ಹೇಳಿ ನಾನು 85ರಿಂದ ಅದಕ್ಕೆ ನಾನು ಹೊರಗಡೆ ಬಂದಿದ್ದು.
ಹ್ಮ್
ಅವಾಗ ಇದ್ದಿದ್ದು ಒಬ್ಬರೇ ಅಧ್ಯಕ್ಷರು, ಇವತ್ತು 38 ರಾಜ್ಯ ಅಧ್ಯಕ್ಷರಿದ್ದಾರೆ.
ಹ್ಮ್ ಮತ್ತೆ ಏನು ಪ್ರಯೋಜನ ಬಂತು?
ಎಲ್ಲ ಗುಂಪಾಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಗುಂಪಾಗಿದೆ ಅಂತ ಹೇಳಿದ್ರೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಒಂದು 36 ಅಧ್ಯಕ್ಷರಲ್ಲಿ 12 ಜನ ಇಲ್ಲಿಗೆ ಸಪೋರ್ಟು,
ಹ್ಮ್ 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 ಹ್ಮ್
12 ಜನ ಇದಕ್ಕೆ ಸಪೋರ್ಟು, ಇನ್ನು 12 ಜನ ಇದಕ್ಕೆ ಸಪೋರ್ಟು, ಇನ್ನು 12 ಜನ ಇದಕ್ಕೆ ಸಪೋರ್ಟು.
ಹ್ಮ್ ಹ್ಮ್
ಗೊತ್ತಾಯ್ತಾ? ಇದು ಹಿಂದ್ಗಡೆ ಹೋಗ್ಬಿಟ್ಟು ಅವರು ಉದ್ಧಾರ ಆಗ್ತಾ ಇದ್ದಾರೆ ಅಂದ್ರೆ ರೈತರ ಬಗ್ಗೆ ಉದ್ಧಾರ ಆಗ್ತಾರೆ. ಆದರೆ ನಂಜುಂಡಸ್ವಾಮಿ ಅವರು ಮಾಡಿದಂಥ ಒಂದು ಕೆಲಸ 85ರವರೆಗೂ ಅದೊಂದು ಹೋರಾಟವಾಗಿತ್ತು.
ಹ್ಮ್ ಅಲ್ಲ, ಬಹಳ ಅದ್ಭುತವಾದ ಕೆಲಸ ಬೀಜದ್ದು ಮಾಡಿದ್ರು ಅವರು.
ಹೌದು, ಇವತ್ತು ಕುಲಾಂತರಿ ಬಗ್ಗೆ ಅವರು ಅವತ್ತೇ ಹೇಳಿದ್ರಲ್ವಾ.
ಹಾ
ಇವತ್ತು ಯಾವುದು ಈ ಕುಲಾಂತರಿ ಬಗ್ಗೆ, ಆಮೇಲೆ ರೈತರು ಜಮೀನು ಕಳ್ಕೊಳ್ಬಾರ್ದು ಅನ್ನೋದ್ರ ಬಗ್ಗೆ ಅದು ಆ ಶಕ್ತಿ ಇವಾಗ ನೋಡಿ, ನಮ್ಮ ಇನ್ನೊಬ್ರು ಹೊನ್ನೂರು ಪ್ರಕಾಶ್ ಅಂತ ಇದ್ದಾರೆ, ಸ್ವಲ್ಪ ಅವರಲ್ಲಿ ಆ ಶಕ್ತಿ ಇದೆ, ಇನ್ನು ಬಾಕಿ ಇರೋರ ಹತ್ರ ಇಲ್ಲ, ಎಲ್ಲ ಟೊಳ್ಳಾಗ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಅಲ್ಲ, ಈಗೇನಾಗಿದೆ ಸರ್, ಈಗ ಇತ್ತಿತ್ತಲಾಗಿ ಈಗಿನ ಜನ್ರೇಷನ್ಗೆ ಈ ಥರದ್ದು ಈಗ ನೋಡಿ, ಫ್ರಸ್ಟ್ರೇಷನ್ ಇಂದ ಹೊರಗಡೆ ಬರಬೇಕು ಅಂತ ನಾನು ತೋಟ ಮಾಡಿದೆ ಅಂತ ಹೇಳ್ತಿದ್ರು.
ಹ್ಮ್ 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 ಹೌದೌದು.
ಹುಡುಗರಲ್ಲಿ ತುಂಬ ಆಸೆಗಳಿದೆ, ನಾನು ಕೃಷಿ ಮಾಡಬೇಕು, ನಾನು ವಾಪಸ್ ನಮ್ಮೂರಿಗೆ ಹೋಗ್ಬೇಕು, ಮಾಡಬೇಕು, ಯಾಕಂದ್ರೆ ಅವು ಶಾಶ್ವತ ಅಲ್ಲ ಅಂತ ಗೊತ್ತಾಗಿದೆ ಇವತ್ತು.
ಹ್ಮ್ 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 ಹೌದು ನಿಜ.
IT BT ಅಂತ ಏನು ಕಾಣುತ್ತೆ ಅಲ್ಲಿ, ಬರೀ 25,000 ರೂಪಾಯಿಂದ ಸಂಬಳಕ್ಕೆ ದುಡಿಯೋರು ಇದ್ದಾರೆ ಅಲ್ಲಿ ಕೂಡ.
ಇದ್ದರೆ ಇನ್ನೂ ಕಮ್ಮಿ ಆಗಿದೆ, ಇನ್ನೂ ಕಮ್ಮಿ ಮಾಡ್ತಾ ಇದ್ದಾರೆ ಸಂಬಳ.
ಕಂಪನಿ ದೊಡ್ಡದು ಅಲ್ವಾ, ಜೀವನ ನಡೀಲ್ಲ, ಅದು ವಾಪಸ್ ಮತ್ತೆ ಏನಾದರೂ ಹುಡುಕ್ಬೇಕು, ಅವ್ರ ಜಮೀನಿದೆ, ಎಲ್ಲವೂ ಇದೆ.
ಹೌದು, ನಡೆಯಲ್ಲ ನಡೆಯಲ್ಲ. ಹ್ಮ್
ಹಾಗಾಗಿ ಇದು ಏನಾಗಬೇಕು ಅಂತಂದರೆ, ಈಗ ನೀವು ಮಾಡ್ತಾ ಇರೋದು ಏನು ತೋಟ ಏನು ಮಾಡಿಕೊಡ್ತೀರಿ, 1 ಎಕರೆ ಒಂದು ನಂದೇ ಜಮೀನಿದೆ ಅಂತ ಬಂದಾಗ ನೀವು ಮಾಡಿ ಕೊಡೋ ಸಾಧ್ಯತೆಗಳು ಇದ್ದರೆ ಎಲ್ಲಿಂದ ಖರ್ಚು ಶುರುವಾಗಿ ಎಲ್ಲಿಗೆ ಮುಗಿಯುತ್ತೆ?
ಹ್ಮ್ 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 ಹಾಂ,
ಒಂದು ಸಣ್ಣದ್ರಿಂದ ಶುರುವಾಗಬೇಕು ಅಂತಂದರೆ.
ಈಗ ನೋಡಿ, ಖರ್ಚು ಬಗ್ಗೆ ನೀವು ಹೇಳುವಾಗ ನಾನು ಇನ್ನೊಂದು ಸಣ್ಣ ಒಂದು ಎಕ್ಸಾಂಪಲ್ ಹೇಳ್ಬಿಟ್ಟು ಮುಂದಕ್ಕೆ ಹೋಗ್ತೀನಿ.
ಹ್ಞೂ
ನಾನು ತುಂಬ ಜನರಿಗೆ ಹೇಳ್ತೀನಿ, ಇವತ್ತು ನನ್ನ ಮಗನ್ನ ಇಂಜಿನಿಯರಿಂಗ್ ಓದಿಸಿದ್ದೀನಿ, ಅವನಿಗೂ ರೈತರ ಬೆಳೆ ಥರ ಅವನಿಗೂ ಫಿಕ್ಸೆಡ್ ರೇಟ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತು ರೈತರನ್ನ ನಿಜವಾಗ್ಲೂ ರೈತರನ್ನ ಉದ್ಧಾರ ಮಾಡಬೇಕು ಅಂತ ಯಾವ ಸರ್ಕಾರಕ್ಕೆ ಆಸೆ ಇದ್ದರೆ, ಇವತ್ತು ನಿಮ್ಮ ಊರಲ್ಲಿ ಒಂದು ರಸ್ತೆ ಮಾಡ್ತೀರಿ. ಆ ರಸ್ತೆ ಮಾಡಬೇಕಾದ್ರೆ ನೀವು ಈ ವರ್ಷ ಸಿಮೆಂಟಿಗೆ ಜಾಸ್ತಿ ಜಲ್ಲಿ ರೇಟ್ ಜಾಸ್ತಿ ಆಯಿತು, ಜಲ್ಲಿಗೆ ರೇಟ್ ಜಾಸ್ತಿ ಆಯಿತು, ಅದಕ್ಕೆ ರೇಟ್ ಜಾಸ್ತಿ ಆಯಿತು ಅಂದ್ಬಿಟ್ಟು ನೀವು ಕಳೆದ ವರ್ಷಕ್ಕಿಂತ ಈ ವರ್ಷ ರೇಟ್ ಜಾಸ್ತಿನೇ ಮಾಡ್ತೀರಿ. ಅದೇ ರೀತಿ ನಮ್ಮ ರೈತರ ವಸ್ತುಗಳಿಗೆ ಏನು ಖರ್ಚು ಬೀಳ್ತದೆ ಅದನ್ನ ತಿಳ್ಕೊಂಡು ಅದಕ್ಕೆ ತಕ್ಕಾದ ಬೆಲೆ ಕೊಡಬೇಕು ಒಂದು. ಅವಾಗ ಮಾತ್ರ ನಾವು ಉದ್ಧಾರ ಆಗಕ್ಕೆ ಸಾಧ್ಯ ಆಗ್ತದೆ. ನಂಬರ್ 2, ನಾವೀಗ ನಮ್ಮ ಮಕ್ಕಳನ್ನ ಏನು ಮಾಡ್ತೀವಿ ಅಂದರೆ LKG UKG ಸೇರಿಸ್ಬೇಕಾದ್ರೆ ಲಕ್ಷಗಟ್ಟಲೆ ಡೊನೇಷನ್ ಕೊಡ್ತೀವಿ. ಅದಕ್ಕೆ ನಾನು ತುಂಬ ಜನರಿಗೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಬೇಕಾದರೆ ಇದು ನಿಮ್ಮ ಚಾನಲ್ಲಿ ನೀವು ಹಾಕಿ ನೀವು ಹಾಕ್ಬೋದು ಇದನ್ನ. ಇಬ್ಬರು ಗಂಡು ಮಕ್ಳಿದ್ರೆ ಒಬ್ಬನ ನಿನ್ನ ಇಷ್ಟದಂತೆ ಕಾಲೇಜಿಗೋ LKGಗೋ UKGಗೋ ಕಳಿಸು. ಅವನಿಗೆ ಎಷ್ಟು ದುಡ್ಡು ಖರ್ಚು ಮಾಡ್ತೀಯ ಅಷ್ಟೇ ದುಡ್ಡನ್ನ ಇವನಿಗೆ ಕುರಿ ತೆಗೆದುಕೊಡು, ಇಲ್ಲ ಅವನಿಗೆ ಆಡು ತೆಗೆದುಕೊಡು, ಇಲ್ಲ ಅವನಿಗೆ ದನಗಳು ತೆಗೆದುಕೊಡು. ಎರಡನೇ ವರ್ಷಕ್ಕೆ ಖರ್ಚು ಮಾಡೋ ದುಡ್ಡಲ್ಲೂ ಪುನಃ ತೆಗೆದುಕೊಡು. ಅವನು ಇಂಜಿನಿಯರ್ ಮಾಡು. ಅವನು ಎಷ್ಟು ದುಡ್ಡು ಸಂಬಳ ತರ್ತಾನೆ, ಇವನು ಕೊಟ್ಟಿದ್ರಲ್ಲಿ ಆಡು ಕುರಿ ಎಲ್ಲ ಇದೆಯಲ್ಲ 3 ಕೋಟಿ ಆಗಿರ್ತದೆ ಇದರಲ್ಲಿ.
ಇವನು ಆಲ್ರೆಡಿ ಸಂಪಾದನೆ ಮಾಡ್ತಾನೆ, ಅವನಿನ್ನೂ ಖರ್ಚಲ್ಲೇ ಇದ್ದಾನೆ.
ಇನ್ನು ಅವನು ಖರ್ಚಲ್ಲಿ ಇದ್ದಾನೆ. ಅವನು ತರೋದು ಎಷ್ಟು ಸಂಬಳಕ್ಕೆ? 15,000 20,000. ಅವನಿಗೆ ದುಡಿಯೋದು ಗೊತ್ತಿಲ್ಲ. ಇದನ್ನು ನಮ್ಮ ಸ್ಕೂಲಲ್ಲಿ ಇವತ್ತು ಹೇಳ್ಕೊಡ್ಬೇಕು. ನಮ್ಮ ಸ್ಕೂಲಲ್ಲಿ ನಾನು ತುಂಬ ಸರಿ ಹೇಳಿದ್ದೀನಿ, ನೀವು ಸ್ಕೂಲಲ್ಲಿ ಮಕ್ಕಳಿಗೆ 5 ದಿನ ಪಾಠ ಮಾಡಿ, ಒಂದು ದಿನ ಕೃಷಿಗೆ ಪಕ್ಕದಲ್ಲಿರೋ ತೋಟ ಕಳಿಸಿ, ಇನ್ನು ಒಂದು ದಿನ ಅವನು ರಜೆ ಕೊಡಿ. 5 ದಿನ ಪಾಠ, ಒಂದು ದಿನ ಕೃಷಿ. ಪ್ರತಿ ಮಗು ಕೃಷಿ ಇರಬೇಕು. ಮತ್ತು ಎರಡನೇದು, ನಿಮ್ಮ ಪ್ರತಿ ಪುಸ್ತಕದಲ್ಲಿ ಹಾಕ್ಬೇಕಿದನ್ನ. ಪ್ರತಿ 1ನೇ ಕ್ಲಾಸ್ 2ನೇ ಕ್ಲಾಸ್ ಹೈಸ್ಕೂಲ್ ಮಕ್ಕಳಲ್ಲಿ 7ನೇ ಕ್ಲಾಸ್ 8ನೇ ಕ್ಲಾಸ್ ಮಕ್ಕಳಿಗೆ ಹಾಕಿ. ಹಸಿರು ಕ್ರಾಂತಿ ಬರೋಕ್ಕೆ ಮೊದಲು ಭಾರತದಲ್ಲಿ ಎಷ್ಟು ಶುಗರ್ ಪೇಷೆಂಟ್ ಇದ್ರು, ಎಷ್ಟು ಕೊಲೆಸ್ಟ್ರಾಲ್ ಪೇಷೆಂಟ್ ಇದ್ರು, ಎಷ್ಟು ಹೃದಯದ ಪೇಷೆಂಟ್ ಇದ್ರು ಅಂತ ನೀವು ಪುಸ್ತಕದಲ್ಲಿ ಹಾಕಿ. 8ನೇ ಕ್ಲಾಸ್ 9ನೇ ಕ್ಲಾಸ್ 10ನೇ ಕ್ಲಾಸ್ನಲ್ಲಿ ಓದುವಾಗ ಮಗು ಅವನಿಗೆ ಏನು ಬೇಕು ಏನು ಬೇಡ ಅಂತ ಅವನು ಆಯ್ಕೆ ಮಾಡ್ಕೊಳ್ತಾನೆ. ನಂಬರ್ 2, ನೀವು ಜಮೀನಿಗೆ ಎಷ್ಟು ಖರ್ಚು ಬೀಳ್ತದೆ ಅಂತ ಹೇಳಿದ್ರಿ. 1 ಎಕರೆ ಮಾಡಾಗ ಅವನಿಗೆ ಏನು ಖರ್ಚು ಬೀಳ್ತದೆ ಅಂತೇಳಿ. ಈಗ ಒಂದು ಜಮೀನು ತಗೊಳ್ಬೇಕಾದ್ರೆ ಅವನು ಕೆಲವು ಕಡೆ 10 ಲಕ್ಷದಿಂದ ಹಿಡಿದು 50ರಿಂದ 60 ಲಕ್ಷದವರೆಗೂ ಜಮೀನು ರೇಟ್ ಇದೆ ಅಲ್ವಾ? ಅದನ್ನು ತಗೊಂಡು ಒಂದು ಬೋರ್ ಹಾಕ್ಬೇಕಾದ್ರೆ 1 ಲಕ್ಷದಿಂದ 5 ಲಕ್ಷದ ಗಂಟನೂ ಆಗ್ತದೆ ಬೋರ್ಗೆ. ಆಮೇಲೆ ಅವನು ಫೆನ್ಸಿಂಗ್ ಮಾಡಬೇಕಾದ್ರೆ ಒಂದು 30ರಿಂದ 40 ಸಾವಿರದಿಂದ 2 ಲಕ್ಷ 3 ಲಕ್ಷ ಗಂಟನೂ ಇದೆ. ನೀವು ಆರ್ಡಿನರಿ ಫೆನ್ಸಿಂಗ್ ಹಾಕಿದ್ರೆ, ನಮ್ಮ ಲೆಕ್ಕದಲ್ಲಿ ಫೆನ್ಸಿಂಗ್ ಹಾಕಿದ್ರೆ, ನಾನು ಬರೋಕ್ಕೆ ಮೊದಲು ಈ ಫೆನ್ಸಿಂಗ್ ಹಾಕ್ಬಿಟ್ಟಿದ್ರು. ನಮ್ಮ ಲೆಕ್ಕದಲ್ಲಿ ಫೆನ್ಸಿಂಗ್ ಹಾಕ್ಬೇಕಾದ್ರೆ 15 ಅಡಿ ಒಂದು ಕಲ್ಕಂಬ 3 ಎಳೆ ತಂತಿ ಸಾಕು ಅಂತ ಹೇಳ್ತೀವಿ. ನೆಕ್ಸ್ಟ್ ಜೆಟ್ರೋಪ್ ಹಾಕಿದ್ಮೇಲೆ ಅದು ಫಿಲಪ್ ಆಗ್ತದೆ.
ಅಲ್ಲ, ನೀವು ಅದನ್ನೇನೋ ಮರ ಹಾಕಿಲ್ಲ, ಅದು ಹಾಕಿದ್ರು ಬೇಕಾ? ನೀವು ಈಗ ತೋರಿಸಿದ್ದು
ಜೆಟ್ರೋಪ್ ಹಾಕಿದ್ಮೇಲೆ ಬೇಡ, ಬೇಲಿ ಬೇಡ.
ಬೇಡ ಬೇಡ.
ಸದ್ಯಕ್ಕೆ ಏನಂದ್ರೆ ನಿಮ್ಮ ಬಾರ್ಡ್ರ್ ಅನ್ನೋದಕ್ಕೆ ಒಂದು ಬೇಕು ಅಷ್ಟೇ. ಬಾರ್ಡ್ರ್ ಅನ್ನೋದಕ್ಕೆ ಒಂದು ಬೇಕು, ಅದಕ್ಕೆ ಒಂದು 15 ಅಡಿ ಒಂದು ಕಲ್ಕಂಬ ಹಾಕೊಂಡು ಮಾಡ್ಬೇಕು. ಇದೆಲ್ಲ ಮಾಡಬೇಕಾದ್ರೆ ನಿಮ್ಮ ವಾತಾವರಣ, ನಿಮ್ಮ ಭೂಮಿ, ನಿಮ್ಮ ತೋಟದಲ್ಲಿ ಯಾವ ಥರದ ಡಿಸೈನ್ ಆಯ್ಕೆ ಮಾಡಿದಿರಿ. ಈಗ ಇವ್ರೇನು ಆಯ್ಕೆ ಮಾಡಿದ್ರು, ಮುಕ್ಕಾಲು ಭಾಗ ಅಡಿಕೆ ಆಯ್ಕೆ ಮಾಡ್ಕೊಂಡ್ರು, ಅದರಲ್ಲಿ ಇನ್ನು ಕೆಲವು ಭಾಗನ ಹಣ್ಣಿನ ಗಿಡಗಳು ಆಯ್ಕೆ ಮಾಡ್ಕೊಂಡ್ರು, ಆ ಕಡೆ ಬಾರ್ಡ್ರಲ್ಲಿ ತೆಂಗಿನ ಗಿಡ ಆಯ್ಕೆ ಮಾಡ್ಕೊಂಡ್ರು, ಇಲ್ಲಿ ತೆಂಗಿನ ಗಿಡ ಮಾಡ್ಕೊಂಡ್ರು. ಒಂದೊಂದು ವೆರೈಟಿಗೂ ಒಂದೊಂದು ಗಿಡಗಳದ್ದು ಮೇಲೆ ವ್ಯತ್ಯಾಸ ಬರ್ತದೆ. ಈಗ ಅಡಿಕೆ ಗಿಡಕ್ಕೂ ಒಂದೇ ರೇಟಲ್ಲ, ತೆಂಗಿನ ಗಿಡಕ್ಕೆ ರೇಟ್ ಅಲ್ಲ, ನೇರಳೆ ಗಿಡಕ್ಕೆ ರೇಟ್ ಅಲ್ಲ, ಎಲ್ಲ ರೇಟು ಬೇರೆ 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 ಡಿಫ್ರೆಂಟ್ ಇರ್ತದೆ.
ಓ ಓಕೆ ಓಕೆ.
ಅದರಿಂದ ನೀವು ಏನು ಆಯ್ಕೆ ಮಾಡ್ಕೊಳ್ತೀರ, ಮತ್ತು ನಿಮ್ಮ ಬೋರಲ್ಲಿ ನೀರು ಎಷ್ಟು ಬಂದಿದೆ ಅಂತ ನೋಡ್ಕೊಂಡು ನಾವು ಆ ಥರ ಗಿಡ ಆಯ್ಕೆ ಮಾಡಬೇಕು.
ಹ್ಞೂ ಹ್ಞೂ
ಸುಮ್ಮನೆ ಯಾವುದೋ ಗಿಡ ಹಾಕ್ಬಿಟ್ಟು ನಾಳೆಗೆ ಅಲ್ಲಿ ನೀರು ಇಲ್ದಿದ್ರೆ ಆ ಗಿಡ ಹೊರಟೋಗ್ಬಿಡ್ತಲ್ವ.
ಹ್ಞೂ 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 ಅಂದರೆ ನೀವು ಅದನ್ನು ಎಷ್ಟು ವರ್ಷ ನೋಡ್ತೀರಿ, ಇದು ಎಷ್ಟು ತಿಂಗಳು ನೀವು ಕಾಯ್ತೀರಿ? ಇದು ಏನು ಸಕ್ಸಸ್ ಆಗಿ?
ನಮ್ಮದು ಇರೋದೇ ಅವ್ರಿಗೆ, ನಮಗೆ ಓನರ್ಗೆ ಒಪ್ಪಂದ ಇರೋದೇ ಒಂದೇ ತಿಂಗಳು, 30 ಡೇಸ್ ಅಷ್ಟೇ.
ಹ್ಞೂ ಹ್ಞೂ
ಅಮ್ಮಮ್ಮ ಅಂದರೆ 45ರಿಂದ 50 ದಿನ.
ಹ್ಞೂ
ಅದ್ರ ಮೇಲೆ ಏನು ಮಾಡ್ತೀವಿ ಅಂದರೆ ಅವರ ವಿಶ್ವಾಸ, ಅವ್ರ ಬಾಂಧವ್ಯದ ಮೇಲೆ ಅವ್ರು ಏನಾದರೂ ಕೇಳಿದಾಗ ವಿಸಿಟು ಫ್ರೀ ವಿಸಿಟ್ ಇರ್ತದೆ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ತೋಟಕ್ಕೆ ಹೋಗ್ತೀವಿ, ಈಗೇನು ಇವ್ರ ತೋಟಕ್ಕೆ ಏನು ಬರಲ್ಲ ನಾವು.
ಹ್ಞೂ
ನಮ್ದು ಇಲ್ಲೆಲ್ಲ 7-8 ತೋಟ ಇದೆ.
ಹ್ಞೂ
ಆ 7-8 ತೋಟ ನೋಡ್ಕೊಂಡು ಹೋದಾಗ ಈ ತೋಟನ ನೋಡ್ಕೊಂಡು ಹೋಗೋದು. ಮತ್ತು ಅವ್ರು ಏನಾದರೂ ಡೌಟ್ಗಳಿದ್ರೆ ನಮಗೆ ಫೋನ್ ಮಾಡಿ ಕೇಳ್ತಾರೆ, ನಾವು ಅವ್ರಿಗೆ ಸಲಹೆ ಕೊಡ್ತೀವಿ.
ಹ್ಞೂ
ಒಂದು ತಿಂಗಳಿಗೆ 1-2 ಭೇಟಿ ಅಂತೂ ಇದ್ದೇ ಇರ್ತದೆ.
ಹ್ಞೂ
ಕೆಲವೊಮ್ಮೆ 4 ತಿಂಗಳಾದರೂ ಇರಲ್ಲ.
ಹ್ಞೂ
ಆದರೆ ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿಗೆ ಏನಾದರೂ ಸಮಸ್ಯೆ ಇದೆ ಅಂದಾಗ ನಾವು ಹೋಗಿ ಅದನ್ನ ಹೋಗಿ ಅವ್ರಿಗೆ ಆ ವಿಚಾರವನ್ನು ಹೇಳ್ಬಿಟ್ಟು ಬರ್ತೀವಿ. ಮತ್ತು ಅವ್ರನ್ನ ಕೆಲವ್ರೆಲ್ಲ ಈಗ 5 ವರ್ಷ 6 ವರ್ಷದಿಂದನೂ ಫಾಲೋ ಮಾಡ್ತಾ ಇದ್ದೀವಿ. ಅಂದರೆ ಮಾಲೀಕರಿಗೂ ನಮಗೊಂದು ಬಾಂಧವ್ಯ ಅಂತ ಇರ್ತದೆ. ಏನು ಬಾಂಧವ್ಯ ಅಂದರೆ, ನೀವು ಹೇಳಿದ ರೇಟು, ಮಾತಾಡಿದ ರೇಟು, ದುಡ್ಡು ವ್ಯತ್ಯಾಸ ಸರಿ ಇದ್ದರೆ ಬಾಂಧವ್ಯ ಮುಂದುವರಿತದೆ.
ಹ್ಞೂ ಹ್ಞೂ
ನೀವು ಅರ್ಧ ದುಡ್ಡೇ ಕೊಟ್ಟಿಲ್ಲ ಅಂದಾಗ ಅವನು ಬಾಂಧವ್ಯ ಎಲ್ಲಿರ್ತದೆ? ಇದು ಬಾಂಧವ್ಯ ಅಂತ.
ಇದು ಬಂದು
ಯಾಕೆಂದ್ರೆ ಈಗ ನನ್ನ ಕೆಲಸದವ್ರಿಗೆ 3 ಹೊತ್ತು ಊಟ ಕೊಡಬೇಕು,
ಹ್ಞೂ
ಸಂಬಳ ಕೊಡಬೇಕು, ಗಾಡಿಗೆ ಡೀಸೆಲ್ ಹಾಕಬೇಕು, ಪೆಟ್ರೋಲ್ ಹಾಕಬೇಕು, ನರ್ಸರಿ ಕೆಲಸ ನಡೀತಾ ಇರಬೇಕು, ಇಟಾಚಿಗೆ ಡೀಸೆಲ್ ಹಾಕಬೇಕು, ಎಲ್ಲ ಕೆಲಸ ನಡಿಬೇಕಾದ್ರೆ ನಾನು ನೀವು ಕೊಟ್ಟಿರೋದ್ರಿಂದ ತಾನೇ ನಾನು ಅಲ್ಲಿ ಮಾಡೋಕ್ಕಾಗೋದು.
ಹ್ಞೂ ಬಟ್ ನೀವು ಹೋಗ್ಬಿಡ್ತೀರಿ ಮಾಡಿ, ಬಟ್ ಭಾಳ ಮುಖ್ಯವಾದ ಘಟ್ಟ ಅದು ಮುಂದಿಂದ ಪ್ರೊಸೆಸ್ಸು.
ಇಲ್ಲಿ ನೋಡಿ, ಇವನು ಇದ್ದಾನಲ್ಲ ಅವನು, ಬಾರ ಇಲ್ಲಿ, ಬಾಪ ಇಲ್ಲಿ.
ಹಾಂ ಹ್ಞೂ ಹ್ಞೂ ಕಾಲ ಕಾಲಕ್ಕೆ ಅದಕ್ಕೆ ಗೊಬ್ಬರ ಹಾಕ್ಬೇಕಾಗ್ತದೆ, ನೀರು ಬಿಡ್ಬೇಕು.
ಇಲ್ಲಿ ಏನು ಗೊಬ್ಬರ ಏನಿಲ್ಲಲ್ಲ, ಗೊಬ್ಬರ ಇಲ್ವಲ್ಲ ನಮ್ಮ ಜಮೀನಲ್ಲಿ.
ಗೊಬ್ಬರನೇ ಇಲ್ಲ
ಗೊಬ್ಬರ ಹಾಕೋ ಕೆಲಸ ಇರಲ್ಲ, ನೀರು ಒಂದೇ, ಕಳೆ ಬರ್ದಂಗೆ ನೋಡ್ಕೊಳ್ಳೋದು.
ಇದಕ್ಕೆ, ಯಾವ ಗೊಬ್ಬರನೇ ಹಾಕಿಲ್ಲ ನೀವು?
ಅವನಿಗೆ ಕೇಳಿ ನೀವು ಎಷ್ಟು ಏನು ಹಾಕಿದ್ರಿ ಅಂತ.
ಹ್ಞೂ ಈ ಹಾಂ ಬರಪ್ಪ.
ಏನು ಗೊಬ್ಬರ ಇಲ್ಲ. ಇಲ್ಲಿ ನೋಡಿ, ಈಗ ಇವರು ತೋಟ ಮಾಡಿಸೋರು, ಇವರು ಇಲ್ಲಿ ಮುಖ್ಯ ಅಲ್ಲ, ನಾನು ಮುಖ್ಯ ಅಲ್ಲ, ಈ ಇಂಥವ್ರು ಮುಖ್ಯ.
ಹ್ಞೂ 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 ಹಾಂ
ಈ ಮನುಷ್ಯ ಈ ತೋಟವನ್ನು ನೋಡ್ಕೊಳ್ಳೋದು ಅವನದು ಒಳಗಡೆಯ ನಿಯತ್ತು, ಅವನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾನೆ. ಈ ತೋಟ ಚೆನ್ನಾಗಿ ಬಂದಿದೆ ಅಂದರೆ ಅದಕ್ಕೆ ಅವನೇ ಕಾರಣ.
ಹ್ಞೂ ಹ್ಞೂ ಅದ್ಭುತ. ಏ ಬಾರಪ್ಪ ಮುಂದೆ ಎರಡು ಮಾತಾಡುವ ಮಾರಾಯ.
ಹಾಂ ಹಾಂ
ಏನು ನಿಮ್ಮ ಹೆಸರು?
ನಟರಾಜ ಅಂತಾನೆ.
ನಟರಾಜ್ ಅವರು.
ಹ್ಞೂ,
ಬಹಳ ಖುಷಿ ಆಯ್ತಪ್ಪ. ನಿಜ ಇವ್ರು ಹೇಳಿದ್ದು, ಯಾಕಂದ್ರೆ ಇದನ್ನೆಲ್ಲ
ಹಾಂ
ಕೃಷಿಯಿಂದ ಖುಷಿಯೇನೆ. ನಮ್ಮ ಓನರು ಬಂದರು ಹಂಗೆ ಅನ್ನೋದು. ನಾನೇನಪ್ಪ ಮಕ್ಕಳ ರೀತಿ ಮುದ್ದಾಗಿ ನೋಡ್ಕೊತಿರೋದು, ನಮಗೋಸ್ಕರ ಅಂತ ಮಾತಾಡ್ತಿರೋದು ಅವರು, ಅವ್ರಿಗೋಸ್ಕರ ಮಾತಾಡ್ತಿಲ್ಲ. ಮಕ್ಕಳ ರೀತಿ ಎಷ್ಟು ಪ್ರೀತಿ ಮಾಡ್ತಾರೋ ಅಷ್ಟೇ ಪ್ರೀತಿ ಮಾಡ್ತಿರೋದು ನಮ್ಗೆ.
ನೀವು ಈ ಮರಗಳನ್ನ ಅಷ್ಟೇ ಪ್ರೀತಿ ಮಾಡ್ತೀರಿ, ತೋಟನ.
ಇದು ಅಷ್ಟೇ ಪ್ರೀತಿ ಮಾಡ್ತಿರೋದಾನೆ. ಪ್ರೀತಿ ಮಾಡಿದಾಗ ಅದು ಅವ್ರಿಗೆ ಒಂಥರ ಅನಿಸಿಕೆ ಇರ್ತಾನೆ. ಎಲ್ಲೇ ಹೋದ್ರು ಮೈಸೂರಲ್ಲಿ ಅವರು 3 ದಿವಸ ಬರ್ದೇ ಹೋಗ್ಲಿ, ನಟ ಲಾವಣ ಅಂತ ಅವ್ರಿಗೆ ಗ್ಯಾರಂಟಿ.
ಹ್ಞೂ ಹ್ಞೂ
ಈ ತೆಂಗಿನ ಗಿಡ ನೋಡಿ, ಮೊನ್ನೆ ಯಾರೋ ಏನೋ ಅಂದ್ರಲ್ಲ, ಏನಂದ್ರು
ಅವರು ಏನೋ ಅಂತ ಹೇಳ್ತಾರನೆ, ಅದಕ್ಕೆ ಏನಾಗುತ್ತೆ ಇದಕ್ಕೆ ಏನಂತ ಹೇಳ್ತಾರನೆ, 3 ವರ್ಷ ಗಿಡ ಅಂದ್ರೆ ಯಾರು ನಂಬಲಾನೆ.
ಹ್ಞೂ
ಇದಕ್ಕೆ ಈ ಗಿಡಕ್ಕೆ ನಾವು 1.5 ವರ್ಷ ಅಂದ್ರೆ ನಂಬೋದು ಇಲ್ಲ ಜನ.
ಹ್ಞೂ
ಅಂದರೆ ಇಳುವರಿ ತಗೊಂಬಂದ್ರೆ ನಮ್ಮ ಓನರು ನಟ ಬಿಡ್ಲೇಬೇಕು.
ಹ್ಞೂ
ಅದು 1ರಿಂದ 15ನೇ ತಾರೀಕು ಈ ತೊಪ್ಪೆ ಸಗಣಿ ಬಿಡಬೇಕು, ತಿರ್ಗಪ್ಪನ ಮತ್ತೆ ಎಕ್ಕದ್ದು ಬಿಡಬೇಕು. ಭಾರಿ ಅದ್ಭುತವಾಗಿ ಇವರೇ ಕ್ರಮ ತಗೊಂಡು ನನ್ನ ಜೊತೆನೆ ಮಾತಾಡ್ತಿರೋದನೆ.
ಹ್ಞೂ
ಅಂದ್ ಬಿಟ್ರೆ ಇನ್ನೇನು ಇಲ್ಲ.
ಅವ್ರದ್ದೇ ಇರೋದು ಉಳಿಕೆ, ನಮ್ದೇನಿಲ್ಲ.
ಅವರು ಏನು ಗೊತ್ತಾನೆ, ಡೈಲಿ ಬರ್ತಾನೆ, ಡೈಲಿ ಬಂದ್ರು ಅದೇ ರೀತಿ ಕ್ರಮ ತಗೊಂಡು ಇದು ಬಿಡ್ಲೇಬೇಕು.
ನಾವು
ಈ ಥರ ತಗೊಂಡು ಹೋದ್ರೆ ಈ ಥರ ಗಿಡಗಳು ಹಿಂಗೆ ನೋಡಿ, ಬೆಳಿಗ್ಗೆ ಬತ್ತು ಅಂದ್ರೆ ಕಲರ್ ಕಂಡದ ನಟ, ಇದು ಕಂಡದ ನಟ, ಎಲ್ಲ ಚೆಕ್ ಮಾಡೋರು ಇವರು. ನಾವು ಬಿಟ್ಟವ ಬಿಡಲ್ವ ಅದು ಅವ್ರಿಗೆ ಗ್ಯಾರಂಟಿ ಇಲ್ಲ. ಅಂದ್ರೆ ನಾವು ಕ್ರಮ ತಗೋ ಹೋಯ್ತಿರೋದು ನಾವೇ. ತಗೋ ಹೋದ್ರೆ ಅವರು ಅಬ್ಜೆಕ್ಷನ್ ಮಾಡ್ತಾನೆ, ಬಂದಟ್ಟಿಗೆ ಒಂದು ಚೆಕಪ್ ಸಿಗ ಕೊಡ್ತಾನೆ. ಈಗ ಆಲೆ ಮಾಹಿತಿ ನಮ್ಮ ಹೆಂಗಸ್ರು ಕೊಟ್ರೋನೆ, ಆಲೆ ಪರಂಗಿಣ ತಿನ್ಕಂದ ಇಷ್ಟಾಗೆಲ್ಲ ಕೊರ್ದ ಅಂತ ಹೇಳಿದ್ರೋನೆ. ನನಗೆ ಅದು ಗೊತ್ತಿಲ್ಲನೆ, ಇನ್ನು ಮೇಕೆ ಹೋಗಿಲ್ಲಾನೆ.
ಅಲ್ಲಿ ನೋಡಿ, ಅಲ್ಲೊಂದು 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 ಪಪ್ಪಾಯಿ ಇದೆ, ಗಿಡ ಇದೆ, ಅದು ಆಮೇಲೆ ನೋಡೋಣ, ಆಮೇಲೆ ನೋಡೋಣ.
ನಮ್ಮ ಓನರ್ದು ಭಾರಿ ಇದೋನೆ,
ಅದು
ಏ
ಭಾರಿ ಇದು ಮಾಡ್ತಾರನೆ.
ಏನಂದ್ರೆ
ಅದ್ಭುತ, ಏ ಭಾಳ ಖುಷಿ ಆಯ್ತಪ್ಪ ನೋಡ್ರಿ.
ಹ್ಞೂ
ನಿಜಕ್ಕೂ ಖುಷಿ ಆಯ್ತು.
ಹಾಂ
ಹಾಂ
ಶ್ರಮಜೀವಿಗಳು ಪಾಪ.
ಶ್ರಮಜೀವಿ ಅಂತಲ್ಲ, ಅವ್ರ ಇಂಟ್ರೆಸ್ಟ್ ಮೇಲೆ ತೋಟ ಉಳಿಯೋದು.
ಹ್ಞೂ
ಮತ್ತೆ ಅವರು ಸಂಬಳ ಕೊಡ್ಬೋದು, ನಾವು ಮಾಡಿಸ್ಬಿಟ್ಟು ಹೋಗ್ಬೋದು. ಇವ್ರು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದರೆ
ಹೌದು, ಇಂಥವ್ರೊಬ್ರು ಹಾನೆಸ್ಟ್ ಆಗಿರೋರು ಬೇಕು
ಹೌದು
ಇಲ್ಲ ಇಲ್ಲ ಇಲ್ಲ.
ತೋಟಕ್ಕೆ.
ಹೌದು.
ಇರೋದ್ರಲ್ಲಿ ನಮ್ಮ ಎಲ್ಲ ನಾನು ತೋಟದಲ್ಲಿ ನೋಡ್ತೀನಲ್ವಾ, ಇಂಥವರೇ ನನಗೆ ಸಿಕ್ಕಿದ್ದಾರೆ. ಅದೊಂದು ಯಾಕೆಂದರೆ ಈಗ
ಅವರು ಈಗ ಬಂದಿರೋದೇ ಹೆಚ್ಚು ಅಂತ ತಿಳ್ಕೊಳ್ಳಿ. ನೀವು ಬಂದಿರೋ ಹೊತ್ತಿಗೆ ಇವರು ಇಷ್ಟೊತ್ತಿಗೆ ಬಂದಿರೋದನ್ನೇ, ಇಲ್ಲಾಂದ್ರೆ ಆಟ ಆಡ್ಕೊಂಡು ಆರಾಮಾಗಿ ತಿರ್ಗಾಡ್ಕೊಂಡು ಕೆಲಸ ಬೇರೆ ಕೆಲಸ ಎಲ್ಲ ಗೇಯ್ಬೋದನೆ.
ಹ್ಞೂ ಯಾವ ಊರು ನಿಮ್ಮದು?
ಆ ಥರ ನಮ್ಮ ಕೈಲಿ ಆಗಲ್ಲ. ಅಂದ್ರೆ ಶ್ರಮ ಪಡ್ಬೇಕು. ಹಿಂಡ್ಬಡವನೇ.
ಇಂಡವಾಡ.
ಹಾಂ, ಇಲ್ಲೇ ಫಸ್ಟೇ ಇದ್ರಲ್ಲಿ ಇರ್ತೀರ, ಅದೇ ಹಿಂಡ್ಬಡವನೇ ಅವನೇ.
ಹೌದಾ, ಸೂಪರ್. ಹಾಂ,
ನಾನು ಅದೊಂದು ಖುಷಿಯಿಂದ ಕೃಷಿ ಮಾಡ್ತಿರೋದನೆ. ನಾನು ಯಾವತ್ತೂ
ಗೋಸಿ ಸೂಪರ್.
ಇಬ್ಬರು ಗಂಡ ಹೆಂಡತಿ ಇಬ್ಬರು ಅಷ್ಟೇ ಚೆನ್ನಾಗಿ ಮಾಡ್ತಾರೆ.
ನೋಡಿರಲಿಲ್ಲ ಈ ರೀತಿ.
ಹಾಂ, ಒಂದೇನಂದ್ರೆ
ಅಮ್ಮ ಬಂದ್ರ?
ಹಾ, ಬರ್ತಾ ಇಲ್ಲ, ನನ್ನ ಹತ್ರ ಇದೆ ಕಾರಲ್ಲಿ.
ಹಾಂ,
ಅವರು ಇಡ್ಲಿ ಮತ್ತೆ ಇದೆಲ್ಲ ತರ್ತಾ ಇದ್ದಾರೆ.
ಹಾಂ, ತರಲಿ ತರಲಿ.
ಈಗೇನಿದೆ
ಇಲ್ಲಿ ricebath ಮತ್ತೆ ಇದಿದೆ, ಗೊಜ್ಜಿದೆ.
ಬನ್ನಿ ತಗೊಂಬಿಡೋಣ, ಆಮೇಲೆ ಬೇಕಾದ್ರೆ ನೋಡೋಣ.
ಹಾಂ, ತಗೊಂಬೋಣ, ಹಂಗೆ ಹೋಗ್ತಾ ಹೋಗ್ಬೇಡ.
ಬರ್ತೀರಾ? ಇಡ್ಲಿ ಅವ್ರಿಗೆ ಲೇಟ್ ಆಗ್ಬಿಡುತ್ತಂತೆ, ಅವ್ರು 8 ಗಂಟೆಗೆ ತಿಂದು ಅಭ್ಯಾಸ.
ಅಯ್ಯೋ.
ಸರಿ.
ಹಾಂ, ಹೌದಾ? ಹಾಂ, ತೊಂದರೆ ಇಲ್ಲ, ಹೋಗೋಣ.